ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಿದ್ರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಜೀವನ ಅಂದರೆ ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಯಾವೆಲ್ಲ ಕೆಲವು ಸೂಚನೆಗಳನ್ನು ಪರಿವರ್ತನೆಗಳನ್ನು ನಿಮಗೆ ನೀಡ್ತಾ ಇದ್ದಾರೆ, ಬ್ಲೆಸ್ಸಿಂಗ್ಗಳ ಮೂಲಕ ನಿಮ್ಮ ಜೀವನವನ್ನು ಪರಿವರ್ತನೆಗೊಳಿಸ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ನಿಮ್ಮ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸಿನ ಆಲೋಚನೆಗಳಿಗೆ ಯಾವ ರೀತಿ ಪ್ರತಿಸ್ಪಂದಿಸ್ತಾ ಇದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ನೀವು ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಬಾಬಾ ನಿಮ್ಮ ನೇರ ಸಂಪರ್ಕಕ್ಕೆ ಬಂದು ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಹಾಗೆ ಬ್ಲೆಸ್ಸಿಂಗ್ಗಳನ್ನು ನೀಡ್ತಾ ಹೋಗ್ತಾರೆ. ಹಾಗೆ ನಾನು ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಯಾವೆಲ್ಲ ಮನಸ್ಸಿನ ಗೊಂದಲಗಳಿಗೆ ಪರಿಹಾರ ನೀಡ್ತಿದ್ದಾರೆ, ಹಾಗೆ ಯಾವೆಲ್ಲ ತಿರುವುಗಳೊಂದಿಗೆ ನಿಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ಬದಲಾವಣೆಯನ್ನು ತರೋದ್ರ ಜೊತೆಗೆ ಯಾವುದಾದ್ರೂ ಒಂದು ಸಹಾಯದ ರೂಪದಲ್ಲಾಗಿರ್ಬೋದು, ಕೃಪೆಯ ರೂಪದಲ್ಲಾಗಿರ್ಬೋದು ನಿಮ್ಮ ಸಂಪರ್ಕಕ್ಕೆ ಹೇಗೆ ಬರ್ತಾರೆ ಅನ್ನುವ ಸೂಚನೆಗಳನ್ನು ಕೂಡ ಇವತ್ತಿನ ರೀಡಿಂಗಲ್ಲಿ ನಿಮಗೆ ಕೊಡ್ತಾರೆ ಸ್ನೇಹಿತರೆ. ಹಾಗಾದರೆ ಮೊದಲನೆಯದಾಗಿ ಬಾಬಾರವರು ನಿಮಗೆ ಯಾವ ರೀತಿಯ ಒಂದು ನಿಮ್ಮ ಮನಸ್ಸಿನ ಈಗಿನ ಗೊಂದಲಗಳಿಗೆ ಹಾಗೆ ಈಗ ನಿಮ್ಮ ಮನಸ್ಥಿತಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಒಂದು ಮೊದಲನೆಯ ಉತ್ತರವನ್ನು ಯಾವ ರೀತಿ ಕೊಡ್ತಾ ಇದ್ದಾರೆ ಅಂದರೆ, ಮೊದಲನೇದಾಗಿಯೇ ಇಲ್ಲಿ ಅಬಂಡೆನ್ಸ್ ಬಂದಿದೆ. ಅಂದರೆ ಸಮೃದ್ಧಿಯ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಯಾವುದೋ ಒಂದು ರೀತಿಯಲ್ಲಿ ಸಮೃದ್ಧಿ ಅನ್ನೋದು ಅದು ಯಾವುದಾದ್ರೂ ರೂಪದಲ್ಲಿ, ನೀವು ಬಯಸಿದ ಕೆಲಸದ ರೂಪದಲ್ಲಾಗಿರ್ಬೋದು, ಸಂತಾನದ ರೂಪದಲ್ಲಾಗಿರ್ಬೋದು, ಮದುವೆಯ ರೂಪದಲ್ಲಾಗಿರ್ಬೋದು, ಇನ್ಯಾವುದೋ ಒಂದು ರೀತಿಲಿ ಒಂದು ಪರಿವರ್ತನೆಯ ರೂಪದಲ್ಲಾಗಿರ್ಬೋದು, ಇಲ್ಲ ಒಂದು ವ್ಯಾಪಾರ ಮಾಡ್ತಾ ಇದ್ದೀರಿ ಅದರಲ್ಲಿ ಮುಂದುವರಿಬೇಕಾ ಅಂತೇಳಿ ಬಾಬಾರವರಲ್ಲಿ ಪ್ರಶ್ನೆಯನ್ನು ಇಟ್ಟಿದ್ದೀರಾ ಅಂದರೆ ಖಂಡಿತವಾಗಿಯೂ ಆ ವಿಚಾರದಲ್ಲಿ ಒಂದು ದೃಢವಾದ ವಿಶ್ವಾಸದೊಂದಿಗೆ ಅದನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಿಶ್ಚಿಂತೆಯಿಂದ ಆ ವಿಚಾರದಲ್ಲಿ ಮುಂದುವರಿಯಿರಿ ಅನ್ನೋ ಸಮೃದ್ಧಿಯನ್ನಾಗಿರ್ಬೋದು. ಒಟ್ಟಾರೆಯಾಗಿ ಸಮೃದ್ಧಿ ನಿಮ್ಮ ಕಡೆ ಆಕರ್ಷಣೆ ಆಗ್ತದೆ. ನಿಮ್ಮ ಜೀವನದಲ್ಲಿ ಒಂದು ಯಾವ ರೀತಿ ಪರಿವರ್ತನೆ ನಿಮಗೆ ಸಿಗುತ್ತೆ ಅಂದರೆ ಒಂದು ಸಮೃದ್ಧಿ ಅನ್ನೋದು ನೀವು ಯಾವೆಲ್ಲ ರೀತಿಲಿ ಅಂದರೆ ಮಕ್ಕಳಾಗದೇ ಇದ್ದವರಿಗೆ ತಾಯ್ತನದ ಸೌಭಾಗ್ಯವೂ ಕೂಡ ಇಲ್ಲಿ ಒಂದು ಸಮೃದ್ಧಿಯ ಸೂಚನೆ ಅಲ್ವಾ? ಆ ರೀತಿಯ ಸೂಚನೆ ಸಿಗುವ ಚಾನ್ಸಸ್ ಬಹಳವಾಗಿ ಇಲ್ಲಿ ಕಾಣಿಸ್ತಾ ಇದೆ. ಬಹಳ ವರ್ಷಗಳಿಂದ ತಾಯ್ತನದ ಸುಖಕ್ಕಾಗಿ ಹಂಬಲಿಸ್ತಾ ಇದ್ದೀರಾ. ಬಹಳ ಅಂದರೆ ನೀವು ಮಾಡದೇ ಇರುವ ಸೇವೆಗಳಿಲ್ಲ, ಪೂಜೆಗಳಿಲ್ಲ, ಒಂದು ಪ್ರಾರ್ಥನೆ ಇಲ್ಲ ಅನ್ನೋ ರೀತಿಲಿ ಎಲ್ಲ ರೀತಿಲಿ ಒಂದು ಆಸ್ಪತ್ರೆಗೆ ಸುತ್ತೋದಾಗಿರ್ಬೋದು, ಇಲ್ಲ ಎಲ್ಲೋ ಹೋಗಿ ಕೇಳಿಸೋದಾಗಿರ್ಬೋದು, ಹರಕೆ ಹೊತ್ತದ್ದಾಗಿರ್ಬೋದು, ಕುಲದೇವತೆಗಳಿಗೆ ಹರಕೆ ಹೊತ್ತದ್ದಾಗಿರ್ಬೋದು, ಗ್ರಾಮ ದೇವತೆಗಳಲ್ಲಿ ಮೊರೆ ಇಟ್ಟದ್ದಾಗಿರ್ಬೋದು, ಒಟ್ಟಾರೆಯಾಗಿ ಈಗ ಗುರುವಿನ ಶರಣದಲ್ಲಿ ಬಂದು ಅದೇ ಒಂದು ಪ್ರಾರ್ಥನೆಯನ್ನು ದೃಢವಾಗಿಸಿದರೆ ಖಂಡಿತವಾಗಿಯೂ ಗುರು ಇಲ್ಲಿ ನಿಮಗೆ ಒಂದು ಸೂಚನೆ ಕೊಡ್ತಾ ಇದ್ದಾರೆ, ಶುಭ ಸೂಚನೆ. ನಿಮ್ಮ ಜೀವನದಲ್ಲಿರುವ ಒಂದು ಕೆಟ್ಟ ಅಧ್ಯಾಯದ ದೋಷಗಳು ಅಂದರೆ ಹಿಂದಿನ ಜನ್ಮದ್ದಾಗಿರ್ಬೋದು, ಹಿಂದಿನ ಕೆಟ್ಟ ಕರ್ಮಗಳಿಂದ ನಿಮ್ಮ ಸಂತಾನದ ಭಾಗ್ಯದಲ್ಲಿರುವ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದ ಒಂದು ಕೆಟ್ಟ ಅಧ್ಯಾಯ ಅಂತ್ಯಗೊಂಡಿದೆ. ಖಂಡಿತವಾಗಿಯೂ ಒಂದು ಸಂತಾನದ ಫಲದೊಂದಿಗೆ ಹೊಸ ಅಧ್ಯಾಯ ಶುರುವಾಗತ್ತೆ. ನಂಬಿಕೆ ದೃಢವಾಗಿರಲಿ, ಹಾಗೆ ಸದಾ ಸಕಾರಾತ್ಮಕವಾಗಿ ಆಲೋಚನೆ ಮಾಡಿ. ಯಾರ್ಯಾರದ್ದೋ ಮಾತಿಗೆ ಕಿವಿ ಕೊಡಬೇಡಿ ಈ ಸಮಯದಲ್ಲಿ, ಯಾಕಂದರೆ ಕೆಲವರ ನಕಾರಾತ್ಮಕತೆಯ ಪ್ರಭಾವಕ್ಕೂ ಕೂಡ ನೀವು ಒಳಗಾಗ್ತೀರಾ. ಹಾಗಾಗಿ ನೀವು ನಿಮ್ಮ ಜೀವನದಲ್ಲಿ ಏನೋ ಒಂದು ರೀತಿಲಿ ಈಗ ಬದಲಾವಣೆ ಆಗ್ತಾ ಇದೆಯಲ್ಲ, ಅದನ್ನು ಯಾರ ಹತ್ರನೂ ಹೇಳ್ಕೊಳಕ್ಕೆ ಹೋಗಬೇಡ್ರಿ. ಅಂದರೆ ನೀವು ಒಂದು ಮಗುವಿಗೋಸ್ಕರ ಒಂದು ಪ್ರಾರ್ಥನೆ ಮಾಡ್ತಾ ಇರೋದು, ವ್ರತ ಮಾಡ್ತಾ ಇರೋದು, ಇಲ್ಲ ಯಾವುದೋ ಒಂದು ರೀತಿಲಿ ಸಂಕಲ್ಪ ಮಾಡಿದ್ದೀರಾ, ಸೇವೆ ಮಾಡ್ತಾ ಇದ್ದೀರಾ, ಪೂಜೆ ಮಾಡಿಸ್ತಾ ಇದ್ದೀರಾ, ಇಲ್ಲ ಯಾವುದೋ ಒಂದು ಆಸ್ಪತ್ರೆಗೆ ಹೋಗಿ ತೋರಿಸ್ತಾ ಇದ್ದೀರಾ, ಎಲ್ಲೋ ಒಂದು ಚಿಕಿತ್ಸೆಯನ್ನು ತಗೊಳ್ತಾ ಇದ್ದೀರಾ ಅಂದರೆ ಅದನ್ನು ಯಾರ ಹತ್ರನೂ ಹೇಳಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಖಂಡಿತವಾಗಿಯೂ ಗುರು ಇಲ್ಲಿ ನಿಮಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕೊಂದು ಕಾರಣವಿರುತ್ತೆ. ಹಾಗಾಗಿ ನೀವು ಮಾಡ್ತಾ ಇರುವ ಪ್ರಯತ್ನದ ಬಗ್ಗೆ ಯಾರ ಹತ್ರನೂ ಹೇಳಬೇಡಿ. ನೀವು ಏನೇ ನಿಮ್ಮ ವಿಚಾರವನ್ನು ಹೇಳ್ಕೊಳ್ಳೋದಿದ್ರೆ ಅದನ್ನು ಭಗವಂತನ ಎದುರಿಗೆ, ಗುರುವಿನ ಹತ್ರನೇ ಹೇಳ್ಕೊಳ್ಳಿ. ಈಗ ಕೆಲವರ ಜೀವನದಲ್ಲಿ ಯಾವ ರೀತಿ ಸ್ಥಿತಿ ಅಂದರೆ ಒಂದು ಮನಸ್ಥಿತಿ ಉಂಟಾಗಿದೆ ಅಂದರೆ, ನೀವು ಒಂದು ಮಗುವನ್ನು ದತ್ತು ತಗೊಂಡಿದ್ದೀರಾ, ಖಂಡಿತವಾಗಿಯೂ ಆ ದತ್ತು ಮಗುವಿನ ಒಂದು ಬಲದಿಂದ ಕೂಡ ನಿಮಗೆ ಸಂತಾನ ಆಗುವ ಹೆಚ್ಚು ಸಾಧ್ಯತೆ ಇದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಆಗಿರ್ಬೋದು, ಹಾಗೆ ಜೀವನದ ಬಗ್ಗೆ ಆಗಿರ್ಬೋದು, ನೀವು ಕಂಡ ಕನಸುಗಳ ಬಗ್ಗೆ ಆಗಿರ್ಬೋದು, ನಿಮ್ಮ ಯೋಜನೆ ಏನಾಗಿದೆ, ಹಾಗೆ ನಿಮ್ಮ ಪರವಾಗಿ ಒಂದು ಗುರುವಿನ ಯೋಜನೆ ಏನಾಗಿದೆ, ಅಂದರೆ ದೈವಶಕ್ತಿಗಳ ಯೋಜನೆ ಏನಾಗಿದೆ, ಅಂದರೆ ಈಗಿನ ನಿಮ್ಮ ಯೋಜನೆಗಳು ಹಾಗೆ ಗುರುವಿನ ನಿಮ್ಮ ಪರವಾಗಿರುವ ಯೋಜನೆಗಳು ಎಷ್ಟು ಒಂದು ಸಂಪರ್ಕ ಹೊಂದುತ್ತವೆ ಅನ್ನೋದ್ರ ಮೇಲೆ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಎಷ್ಟಿದೆ ಅನ್ನೋದು ಕೂಡ ಇಲ್ಲಿ ನಿಮಗೆ ಕೆಲವು ಸೂಚನೆಗಳ ಮೂಲಕ ತಿಳಿತಾ ಹೋಗುತ್ತೆ. ಇಲ್ಲಿ ನಿಮ್ಮ ಎನರ್ಜಿಯ ಪ್ರಕಾರ ನಿಮ್ಮದೊಂದು ನೇರವಾದ ಒಂದು ಯೋಜನೆ ಆಗಿದೆ, ಅಂದರೆ ಒಂದು ಪ್ಲ್ಯಾನ್ ಆಗಿದೆ. ಹೇಗೆ ಅಂದರೆ ನಿಮ್ಮನ್ನು ನಿಂದಿಸಿದವರ ಎದುರಿಗೆ, ಅಂದರೆ ತುಳಿದವರ ಎದುರಿಗೆ, ಹಾಗೆ ನಿಮ್ಮಿಂದ ಏನೂ ಸಾಧ್ಯ ಆಗೋದಿಲ್ಲ ಅಂದವರ ಎದುರಿಗೆ, ಇಲ್ಲವೇ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಕುಗ್ಗಿಸಿದವರ ಎದುರಿಗೆ, ಇಲ್ಲ ನಿಮ್ಮ ಸಂಬಂಧಿಕರ ಎದುರಿಗೆ, ಅಂದರೆ ನಿಮ್ಮ ಬಗ್ಗೆ ಏನಾದರೂ ಇವರಿಂದ ಏನೂ ಆಗೋದಿಲ್ಲ ಅಂತೇಳಿ ಆಡಿಕೊಂಡು ನಕ್ಕವರ ಎದುರಿಗೆ ನೀವು ಬೆಳಿಬೇಕು, ಅವರಿಗಿಂತ ಒಂದು ಉನ್ನತವಾದ ಸ್ಥಾನ ಮಾನ ಗೌರವವನ್ನು ಸಂಪಾದಿಸಬೇಕು ಅಂಥೇಳಿ ಈಗಿನ ನಿಮ್ಮ ಮನಸ್ಥಿತಿ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನಿಮ್ಮ ಯೋಜನೆಯೇ ಆಗಿದೆ. ಅಂದರೆ ಆಡಿಕೊಂಡು ನಕ್ಕವರ ಎದುರಿಗೆ ನಾನು ಒಂದು ಉನ್ನತವಾದ ಒಂದು ಸ್ಥಾನವನ್ನು ಪಡ್ಕೊಳ್ಬೇಕು, ಅಂದರೆ ನಿಮ್ಮ ಮಕ್ಕಳು ಒಂದು ಉನ್ನತ ವ್ಯಾಸಂಗ ಮಾಡಿ, ಇಲ್ಲ ಬದಲಾವಣೆಯ ಜೊತೆಗೆ ಒಂದು ಯಾವುದೋ ಒಂದು ರೀತಿಯಲ್ಲಿ ಯಶಸ್ಸನ್ನು ಪಡ್ಕೊಂಡು ಗೆಲುವನ್ನು ಪಡ್ಕೊಂಡು ಜೀವನದಲ್ಲಿ ಒಂದು ಮುಂದುವರೆದು ಒಂದು ಒಳ್ಳೆಯ ಬದುಕನ್ನು ಬದುಕಬೇಕು, ಇಲ್ಲ ನೀವು, ಇಲ್ಲ ನಿಮ್ಮ ಮನೆಯವರು, ಈ ರೀತಿಯಾಗಿ ಒಟ್ಟಾರೆಯಾಗಿ ಕನಸಿದೆ ಎಲ್ಲರಿಗಿಂತಲೂ ನಾನು ಕೂಡ ಒಬ್ಬ ಸ್ಥಿತಿವಂತ ವ್ಯಕ್ತಿಯಾಗಿ ಬದುಕಬೇಕು. ಒಂದು ಆರ್ಥಿಕ ಸಕ್ಷಮತೆಯಲ್ಲಾಗಿರ್ಬೋದು, ಇಲ್ಲ ಒಂದು ಬುದ್ಧಿವಂತಿಕೆಯಲ್ಲಾಗಿರ್ಬೋದು, ಇಲ್ಲ ನಾಲ್ಕು ಜನರ ಎದುರಿಗೆ ನಿಂತು ಮಾತಾಡುವ ರೀತಿಯಲ್ಲಾಗಿರ್ಬೋದು, ಇಲ್ಲ ನಿಮ್ಮನ್ನು ಅವರು ಗುರುತಿಸುವಂಥ ರೀತಿಯಲ್ಲಾಗಿರ್ಬೋದು, ನೀವು ಒಂದು ಒಳ್ಳೆಯ ಸ್ಥಾನವನ್ನು ಈ ಸಮಯದಲ್ಲಿ ಬಯಸ್ತಾ ಇದ್ದೀರಾ, ಒಂದು ಅರ್ಹತೆಯನ್ನು ಡಿಸರ್ವ್ ಮಾಡ್ತಾ ಇದ್ದೀರಾ. ಇದು ನಿಮ್ಮ ಯೋಜನೆಯಾಗಿದೆ. ಹಾಗಾಗಿ ನೀವು ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ. ಅಂದರೆ ನಿಮ್ಮ ಮಕ್ಕಳ ಅಭಿವೃದ್ಧಿ ಆಗಬೇಕು, ಒಂದು ಒಳ್ಳೆಯ ಕೆಲಸ ತಗೋಬೇಕು, ಒಂದು ವಿದ್ಯಾಭ್ಯಾಸ ಹೊಂದಬೇಕು, ಇಲ್ಲ ಮಾಡುವ ವ್ಯಾಪಾರದಲ್ಲಿ ಒಂದು ಉನ್ನತಿಯನ್ನು ಹೊಂದಬೇಕು. ಅದು ಯಾವುದೇ ರೀತಿಯಾಗಿರ್ಬೋದು, ಗೌರ್ಮೆಂಟ್ ಕೆಲಸನೇ ಸಿಗಬೇಕು ಅಂತ ಅಲ್ಲ, ಒಂದು ಬಿಸ್ನೆಸ್ ಮಾಡಿದ್ರು ಕೂಡ ಅದರಲ್ಲಿ ಒಂದು ಉನ್ನತವಾದ ಸ್ಥಾನಮಾನ ಸಿಗಬೇಕು, ಯಾವುದೇ ಕಾರಣಕ್ಕೂ ನಷ್ಟ ಆಗಬಾರ್ದು, ಮತ್ತೆ ಮತ್ತೆ ನಮ್ಮನ್ನು ಆಡಿ ನಕ್ಕವರ ಎದುರಿಗೆ ನಾವು ಕುಗ್ಗಬಾರ್ದು, ಒಂದು ಒಳ್ಳೆಯ ರೀತಿಲಿ ನಾವು ಎತ್ತರದ ಸ್ಥಾನದಲ್ಲೇ ಇರಬೇಕು ಅನ್ನೋ ರೀತಿಲಿ ನೀವು ಬಯಸ್ತಾ ಇದ್ದೀರಾ. ಅಂದರೆ ಯಾರನ್ನೂ ತುಳಿದು ನೀವು ಮೇಲೆ ಬರಬೇಕು ಅಂತೇಳಿ ಬಯಸ್ತಾ ಇಲ್ಲ, ಆದರೆ ಅವರಿಗಿಂತ ಅಂದರೆ ಆಡಿಕೊಂಡು ನಕ್ಕವರ ಎದುರಿಗೆ ನಾವು ಕೂಡ ಒಂದು ರೀತಿಲಿ ಗುರುತಿಸ್ಕೋಬೇಕು ಒಂದು ಒಳ್ಳೆಯ ಸ್ಥಾನಮಾನದೊಂದಿಗೆ ಅಂತೇಳಿ ನಿಮ್ಮ ಒಂದು ಯೋಜನೆ ಆಗಿದೆ.
ಇದಕ್ಕೂ ಒಂದು ಬಲವಾದ ಕಾರಣ ಇದೆ. ಅಂದರೆ ಈ ರೀತಿ ಒಂದು ಉದ್ದೇಶವನ್ನು ಈ ಸಮಯದಲ್ಲಿ ಹೊಂದಿದ್ದೀರಾ ಅಂದರೆ ಅದಕ್ಕೂ ಕೂಡ ಒಂದು ಬಲವಾದ ಕಾರಣ ಇದೆ. ನಿಮ್ಮವರೇ ನಿಮ್ಮನ್ನು ಆಡಿಕೊಂಡು ನಕ್ಕಿರ್ಬೋದು, ಇಲ್ಲ ನಿಮ್ಮನ್ನು ಒಂದು ಖಿನ್ನತೆಗೆ ಜಾರಿಸಿರ್ಬೋದು, ಇಲ್ಲ ಇವರಿಂದ ಏನೂ ಆಗೋದಿಲ್ಲ ಅಂತೇಳಿ ಅಂದ್ಕೊಂಡಿದ್ದಾಗಿರ್ಬೋದು. ಇವರೆಲ್ಲರ ಮುಂದೆ ನಾನೂ ಕೂಡ ಏನನ್ನಾದರೂ ಸಾಧಿಸಬಲ್ಲೆ, ಮಾಡಿ ತೋರಿಸಬಲ್ಲೆ ಅನ್ನುವ ರೀತಿಯಲ್ಲಿ ನೀವು ಅವರೆದುರಿಗೆ ನಾನು ಒಂದು ಉತ್ತಮವಾದ ರೀತಿಯಲ್ಲಿ ಬದುಕಬೇಕು ಅನ್ನೋದು ನಿಮ್ಮ ಛಲವಾಗಿದೆ. ಹಾಗಾಗಿ ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ ಒಂದು ಮಹತ್ತರವಾದ ಆಸೆಯನ್ನು ಇಟ್ಕೊಂಡು. ಅಂದರೆ ಅವರು ನಿಮ್ಮ ಬಗ್ಗೆ ಏನು ಒಂದು ಮಾತಾಡ್ಕೊಂಡಿದ್ರಲ್ಲ ಅದನ್ನೇ ಸುಳ್ಳಾಗಿಸ್ಬೇಕು, ನನ್ನಿಂದನೂ ಕೂಡ ಎಲ್ಲ ಸಾಧ್ಯ ಆಗುತ್ತೆ, ಇಲ್ಲಿ ಅಸಾಧ್ಯ ಅನ್ನೋದು ಏನೂ ಇಲ್ಲ ಅನ್ನೋ ರೀತಿಯಲ್ಲಿ ತೋರಿಸ್ಬೇಕು ಅನ್ನೋದು ಬಹಳ ಛಲ ಇದೆ ನಿಮಗೆ. ಆದರೆ ಈ ಸಮಯದಲ್ಲಿ ಕೆಲವು ಸಹಾಯ ಸಿಗ್ತಾ ಇಲ್ಲ ಅಂತ ಹೇಳಿ, ಇಲ್ಲ ಅಂದರೆ ನಿಮ್ಮ ಮನಸ್ಸು ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಅಂತೇಳಿ ನೀವು ನಿರಾಸೆಗೆ ಜಾರೋದು ಬೇಡ. ಒಂದು ಏನೋ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀರಾ ಅಂದರೆ ಆ ಯೋಜನೆಯನ್ನು ಈ ಸಮಯದಲ್ಲಿ ನೀವು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀರಾ. ಖಂಡಿತ ಈಗ ಅದು ಶುದ್ಧೀಕರಣಗೊಳ್ಳುತ್ತೆ, ಹಾಗೆ ಬಲಗೊಳ್ಳುತ್ತೆ, ಹಾಗೆ ನಿಮಗೆ ಅದೊಂದು ಯೋಜನೆ ಹಾಕ್ಕೊಡುತ್ತೆ. ಯಾವಾಗ ನೀವು ಒಂದು ದೃಢವಾದ ವಿಶ್ವಾಸವಿಟ್ಟು ಗುರುವಿನಲ್ಲಿ ಶರಣಾಗತಿಯನ್ನು ಹೊಂದಿ ನೀವು ಒಂದು ಯೋಜನೆಯನ್ನು, ನಿಮ್ಮ ಒಂದು ಯೋಜನೆಯನ್ನು, ಒಂದು ಕನಸಿನ ಇಚ್ಛೆಯನ್ನು, ಸಾಧನೆಯ ಯೋಜನೆಯನ್ನು ಬಾಬಾರವರ ಪಾದಗಳಿಗೆ ಶರಣಾಗಿಸ್ತೀರಲ್ಲ, ಮರುಕ್ಷಣ ಅದು ಅವರ ಯೋಜನೆ ಆಗುತ್ತೆ, ನಿಮ್ಮ ಪರವಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತೆ. ಅಂದರೆ ಕೆಲವು ಜನರು, ಅಂದರೆ ನಿಮ್ಮ ಕುಟುಂಬದವರಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮಗೆ ಹೇಳ್ತಾ ಇದ್ದಾರೆ ಏನಾದರೂ ಒಂದು ಬ್ಯಾಕ್ಗ್ರೌಂಡ್ ಇರಬೇಕು, ಇಲ್ಲ ಯಾರದ್ದಾದರೂ ಒಂದು ಬಲ ಇರಬೇಕು, ಇಲ್ಲ ಯಾರಾದರೂ ನಿಮಗೆ ಹಣ ಇನ್ವೆಸ್ಟ್ ಮಾಡೋರು ಇರಬೇಕು, ಹಾಗಾದರೆ ಅಷ್ಟೇ ಜೀವನದಲ್ಲಿ ಮುಂದುವರಿಲಿಕ್ಕೆ ಸಾಧ್ಯ, ಇಲ್ಲ ಅಂದರೆ ಯಾವುದೇ ರೀತಿ ಒಂದು ಬಲ ಇಲ್ಲದೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅವ್ರು ನಿಮಗೆ ಅಂದರೂ ಕೂಡ ನೀವು ಹೇಳ್ತಾ ಇದ್ದೀರಾ ಅದೆಲ್ಲವನ್ನು ಮೀರಿ ಕೂಡ ಒಂದು ಶಕ್ತಿ ಇದೆ, ಆ ಶಕ್ತಿ ನನಗೆ ಸಪೋರ್ಟ್ ಮಾಡ್ತದೆ, ಖಂಡಿತ ನನ್ನ ಹತ್ರ ಏನೂ ಇಲ್ಲದ್ರೂ ಕೂಡ ನಾನು ಏನಾದರೂ ಒಂದು ಸಾಧನೆಯನ್ನು ಮಾಡಿ ತೋರಿಸ್ತೀನಿ, ನಿಮ್ಮ ಮಾತನ್ನು ಸುಳ್ಳಾಗಿಸ್ತೀನಿ ಅನ್ನುವ ಒಂದು ಆತ್ಮವಿಶ್ವಾಸ ಈ ಸಮಯದಲ್ಲಿ ನಿಮ್ಮಲ್ಲಿ ಬಹಳನೇ ದೃಢವಾಗಿದೆ. ಖಂಡಿತ ಅದು ಗುರುವಿನ ಯೋಜನೆಯಾಗಿ ಈಗ ಹೊರಹೊಮ್ಮಿದೆ. ನೀವೇನು ಸಮರ್ಪಣೆ ಮಾಡಿ ಸರೆಂಡರ್ ಆಗಿದ್ದೀರಲ್ಲ, ಆ ಭಾವವನ್ನು ಭಗವಂತ ಮೆಚ್ಚಿದ್ದಾರೆ ಈ ಸಮಯದಲ್ಲಿ. ಕೆಲವೊಂದು ಸಾರಿ ನಿಮ್ಮಲ್ಲೂ ಕೂಡ ನಿರಾಸೆ ಮೂಡುತ್ತೆ. ಅಂದರೆ ನಾನು ಆ ಕೆಲಸಕ್ಕೆ ಅರ್ಹನಾಗಿದ್ದೀನೋ ಇಲ್ಲೋ, ಆ ಕೆಲಸದಲ್ಲಿ ನನ್ನನ್ನು ಆಯ್ಕೆ ಮಾಡ್ಕೊಳ್ತಾರೋ ಇಲ್ಲೋ, ಇಲ್ಲ ನಾನು ಅಂದ್ಕೊಂಡಿದ್ದು ಸಾಧನೆ ಮಾಡಲಿಕ್ಕೆ ಆಗುತ್ತೋ ಇಲ್ಲೋ ಅನ್ನೋ ರೀತಿಲಿ ಒಂದು ಕ್ಷಣ ನಿಮ್ಮಲ್ಲಿ ಅನುಮಾನ, ಸಂದೇಹ ಅಂತ ಕಾಡಿದರೂ ಕೂಡ ಎಲ್ಲೋ ಒಂದು ರೀತಿಲಿ 100% ವಿಶ್ವಾಸ ನಿಮ್ಮನ್ನು ಒಂದು ಬಲವಾದ ಭರವಸೆಯೊಂದಿಗೆ ಮುನ್ನಡೆಯಲಿಕ್ಕೆ ಎಲ್ಲ ರೀತಿಯ ಒಂದು ಪ್ರೇರಣೆ ನೀಡ್ತಾ ಇದೆ ಈ ಸಮಯದಲ್ಲಿ. ಅಂದರೆ ಯಾವುದೋ ಒಂದು ಜನ್ಮದ ಪುಣ್ಯ ಈ ರೀತಿಯಲ್ಲಿ ನಿಮ್ಮಲ್ಲಿ ಒಂದು ಬಲ ತುಂಬ್ತಾ ಇದೆ. ನಿನ್ನಿಂದ ಆಗತ್ತೆ, ನಿನಗೋಸ್ಕರ ಏನೋ ಡಿಸರ್ವ್ ಆಗಿದೆ, ಹೋಗಿ ಅದನ್ನು ಪಡ್ಕೋ, ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತೇಳಿ ನಿಮ್ಮ ಒಳ ಮನಸ್ಸು ಹೇಳ್ತಾ ಇದೆ. ಹಾಗಾಗಿ ನಿಮ್ಮ ಒಳ ಮನಸ್ಸು ಅಂದರೆ ನಿಮ್ಮ ಅಂತರಾತ್ಮ ಏನು ಹೇಳುತ್ತೋ ಅದರ ಬಗ್ಗೆ ಫೋಕಸ್ ಮಾಡಿ. ಖಂಡಿತ ಒಂದು ಹೆಜ್ಜೆ ನೀವು ಮುಂದಿಟ್ಟು ನೋಡಿ, ಗುರುವಿನಲ್ಲಿ ಶರಣಾಗತಿಯನ್ನು ಹೊಂದಿ ಆ ಗುರುವು ನಾನು ನಿನಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ ಅಂತಲೇ ಇಲ್ಲಿ ಭರವಸೆಯನ್ನು ಕೊಡ್ತಾ ಇರೋದು. ಅಂದರೆ ನಿಮ್ಮ ಕಡೆಯವರು, ಅಂದರೆ ನಿಮ್ಮ ಸಂಬಂಧಿಕರಾಗಿರ್ಬೋದು, ತಂದೆ ತಾಯಿ ಯಾವುದೇ ರೀತಿ ಒಂದು ಅಚೀವ್ ಮಾಡಿಲ್ಲ, ಜೀವನದಲ್ಲಿ ಮುಂದೆ ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟಿಲ್ಲ. ಅಂದರೆ ಅವರು ಹತ್ತಿರ ಏನಿತ್ತು, ಅವ್ರ ಹಿರಿಯರು ಏನು ಸಂಪಾದನೆ ಮಾಡಿಕೊಟ್ಟಿದ್ದಾರೋ ಅದ್ರ ಜೊತೆಗೆ ಅವ್ರು ಬದುಕ್ತಾ ಇದ್ದಾರೆ. ಆದರೆ ನೀವು ಅದಕ್ಕೆ ಗಂಟು ಬೀಳದೆ, ಅಂದರೆ ಅಷ್ಟೇ ಅಂತ ಹೇಳಿ ಅದನ್ನು ಸೀಮಿತಗೊಳಿಸದೆ ನೀವು ನಿಮ್ಮ ತಂದೆ ತಾಯಿಯರ ಒಂದು ಅಸ್ತಿತ್ವವನ್ನೇ ಬದಲಾಯಿಸಿಕೊಂಡು ಹೊರಟಿದ್ದೀರಿ. ಅಂದರೆ ಅವ್ರು ಅಂದ್ಕೊಂಡಿದ್ದಾರೆ ನನ್ನ ಮಗನು ಕೂಡ ನನ್ನ ಥರನೇ ನಾನು ಮಾಡಿಟ್ಟಿದ್ದನ್ನು ಮುಂದೆ ಬೆಳೆಸ್ಕೊಂಡು ಹೋಗ್ತಾರೆ ಅಂತ, ಇಲ್ಲ ಅಂದರೆ ನಮ್ಮ ಥರನೇ ಹೀಗೆ ಒಂದು ಸಾಧಾರಣ ಜೀವನವನ್ನು ಜೀವಿಸ್ತಾರೆ ಅಂತೇಳಿ ಅವರು ತೂಗಿ ಅಳೆದಿರ್ಬೋದು. ಆದರೆ ನೀವು ಅವರಿಗಿಂತ ಭಿನ್ನವಾದ ಆಲೋಚನೆಯನ್ನು ಮಾಡ್ತಾಯಿದ್ದಾರೆ. ಅಂದರೆ ನಿಮ್ಮ ತಂದೆ ತಾಯಿಯರ ನಿರಾಸೆಗೆ ಇಲ್ಲ, ಯಾವುದೇ ರೀತಿ ಸಪೋರ್ಟ್ ಇಲ್ಲ ಅನ್ನೋ ಒಂದು ಖಿನ್ನತೆಗೆ ನೀವು ಜಾರ್ತಾ ಇಲ್ಲ. ಅದನ್ನು ಮೀರಿ ನಾನು ಏನಾದರೂ ಒಂದು ವಿಶೇಷವಾದದನ್ನು ಸಾಧಿಸ್ತೀನಿ ಅನ್ನೋ ರೀತಿಲಿ ನೀವು ಒಂದು ವಿಚಾರಧಾರೆಯನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡಿದ್ದೀರಾ. ಆ ಯೋಜನೆಯೊಂದಿಗೆ ನೀವು ಆ ಗುರುವಿನಲ್ಲಿ ಒಂದು ಸಮರ್ಪಣಾ ಭಾವದಿಂದ ಶರಣಾಗಿ ಒಂದು ಶಕ್ತಿಯನ್ನು, ಒಂದು ದಿವ್ಯ ಶಕ್ತಿಯನ್ನು ಹೊಂದಿ ಮುಂದುವರಿತಾ ಇದ್ದೀರಾ. ಇಲ್ಲಿ ಮನುಷ್ಯನಿಂದ ಎಲ್ಲ ಸಾಧ್ಯ, ಆದರೆ ಅದಕ್ಕೊಂದು ಶಕ್ತಿಯ ಬೆಂಬಲ ಇರಬೇಕು. ಅದನ್ನು ನಾನು ಗುರುವಿನ ಶಕ್ತಿಯಾಗಿ ಆರಿಸ್ಕೊಂಡಿದ್ದೀನಿ. ಅಂದರೆ ಆ ಗುರುವಿನ ಒಂದು ಮಾರ್ಗದರ್ಶನ, ರಕ್ಷಣೆ ನನ್ನ ಜೊತೆಗಿದ್ದರೆ ಖಂಡಿತವಾಗಿಯೂ ನಾನು ಅಂದ್ಕೊಂಡಿದ್ದನ್ನು ನಾನು ಸಾಧನೆ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಈ ಸಮಯದಲ್ಲಿ ನಿಮ್ಮಲ್ಲಿ ಒಂದು ದೃಢ ವಿಶ್ವಾಸ ಬಂದಿದೆ. ನನ್ನ ಅಪ್ಪ ಅಮ್ಮ ನನಗೆ ಏನೇ ಕೊಟ್ಟರು ಅದ್ರ ಜೊತೆಗೆ ನಂದು ಅಂತಲೂ ನಾನು ಏನಾದರೂ ಒಂದು ಸಾಧನೆ ಮಾಡ್ತೀನಿ ಅನ್ನೋದು ಆಸೆ ನಿಮ್ಮಲ್ಲಿದೆ. ಅದು ಒಂದು ಯೋಜನೆಯನ್ನು ನೀವು ಹಾಕ್ಕೊಂಡಿದ್ದೀರಿ ಈಗಾಗಲೇ. ಇಂತಹ ಯೋಜನೆ ಎಲ್ಲರಿಗೂ ಬರೋದಿಲ್ಲ, ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ ಅಂತಾರೆ. ಅಂದರೆ ಕೆಲವರಿಗೆ ಏನಾಗುತ್ತೆ ಅಂದರೆ ಅಪ್ಪ ಮಾಡಿಟ್ಟಿರೋದಿರುತ್ತೆ, ಅದನ್ನೇ ನಾನು ಮುಂದುವರ್ಸ್ಕೊಂಡು ಹೋಗೋದು ಅನ್ನೋದು ಇರುತ್ತೆ. ಅಂದರೆ ಅಷ್ಟಕ್ಕೆ ಸೀಮಿತ ಆಗಿರುತ್ತೆ. ಆದರೆ ನಿಮ್ಮಲ್ಲೊಂದು ವಿಶೇಷವಾದ ಮನೋಭಾವ ಈ ಸಮಯದಲ್ಲಿ ಮೂಡಿದೆ. ಅಂದರೆ ನಿಮ್ಮ ತಾಯಿಯಲ್ಲಿ ಮೂಡಿರ್ಬೋದು, ತಂದೆಯಲ್ಲಿ ಮೂಡಿರ್ಬೋದು, ಅವ್ರು ನಿಮಗೆ ಪ್ರೇರಣೆ ನೀಡ್ತಾ ಇರ್ಬೋದು ಈ ಸಂದರ್ಭದಲ್ಲಿ, ಇಲ್ಲ ಅವ್ರು ನೀಡದೇ ಇರ್ಬೋದು, ನಿಮ್ಮಲ್ಲೇ ಆ ವಿಚಾರ ಮೂಡಿರ್ಬೋದು. ಒಟ್ಟಾರೆಯಾಗಿ ಇದು ನಿಮ್ಮ ಪೂರ್ವ ಜನ್ಮದ ಒಂದು ಕರ್ಮವನ್ನು, ಸಂಚಿತ ಕರ್ಮವನ್ನು ಸೂಚಿಸ್ತಾ ಇದೆ ಇಲ್ಲಿ. ಹಾಗಾಗಿ ಆ ಕರ್ಮ ನಿಮ್ಮ ಒಂದು ಭವಿಷ್ಯದ ಬಗ್ಗೆ ಒಂದು ಯೋಜನೆ ಮಾಡಿದೆ. ಹಾಗಾಗಿ ಈ ಸಮಯದಲ್ಲಿ ಆ ವಿಚಾರ ನಿಮ್ಮ ಮನಸ್ಸಲ್ಲಿ ಮೂಡಿದೆ ಬಲವಾಗಿ, ನಾನು ಕೂಡ ಏನಾದರೂ ಒಂದು ಮಾಡೋಣ ಅನ್ನೋ ರೀತಿಲಿ ನೀವೊಂದು ಒಳ್ಳೆಯದೊಂದು ಆಯ್ಕೆಯನ್ನು ಮಾಡಿಕೊಂಡು, ಯೋಜನೆಯನ್ನು ಮಾಡಿಕೊಂಡು ಆ ಯೋಜನೆಯನ್ನು ನೀವು ಮುಂದುವರಿಸ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ. ನೀವು ಅಂದ್ಕೊಂಡಿರ್ಬೋದು ಆ ಯೋಜನೆ ನಿಮ್ಮದು ಅಂತೇಳಿ, ಆದರೆ ನೀವು ನಂಬಿರುವ ದೈವ ಶಕ್ತಿಯ ಯೋಜನೆ ಅದಾಗಿದೆ, ಗುರುವಿನ ಯೋಜನೆಯಾಗಿದೆ ಅದು. ಹಾಗಾಗಿ ನಿಮ್ಮನ್ನು ಅವರು ವಿಶೇಷವಾಗಿಸ್ಲಿಕ್ಕೆ ಹೊರಟಿದ್ದಾರೆ, ವಿಶೇಷವಾದ ವ್ಯಕ್ತಿತ್ವದೊಂದಿಗೆ ನಿಮ್ಮನ್ನು ಬದಲಾಯಿಸ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ನಿಮ್ಮದೇ ಆದ ಒಂದು ಒಳ್ಳೆಯ ಒಂದು ಗುರುತನ್ನು ನೀವು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಲೂ ಆ ಗುರು ಒಂದು ಯೋಜನೆ ಹಾಕ್ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಮನಸ್ಸು ಈ ಸಮಯದಲ್ಲಿ ಅದನ್ನು ಆಕರ್ಷಣೆ ಮಾಡ್ತಾ ಇದೆ. ನಿಮ್ಮ ಮನಸ್ಸಲ್ಲಿ ಅಂತ ಒಂದು ಆಸೆ ಹೊರಹೊಮ್ಮಿದೆ ಅಂದರೆ ಅದಕ್ಕೆ ಒಂದು ಬಲವಾದ ಕಾರಣವಿದೆ, ಒಂದು ಚೈತನ್ಯ ಶಕ್ತಿ ಅದನ್ನು ಹೊರಹೊಮ್ಮಿಸಿದೆ ಈ ಸಮಯದಲ್ಲಿ. ಖಂಡಿತ ನಿಮ್ಮ ಮನಸ್ಸಲ್ಲಿ ನೀವೇನು ಅಂದ್ಕೊಂಡು ಒಂದು ಯೋಜನೆ ಹಾಕಿದ್ರಲ್ಲ, ಅದಕ್ಕೆ ಅದು ಭಗವಂತನ ಯೋಜನೆ ಕೂಡ ಆಗಿರೋದ್ರಿಂದ ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡ್ತೀರಾ. ಮೊದಲಿಗೆ ಮೊದಲಿಗೆ ಸ್ವಲ್ಪ ಏರಿಳಿತಗಳನ್ನು ಕಾಣ್ತೀರಾ, ಇಲ್ಲ ಅಂತಲ್ಲ. ಕೆಲವರು ಜನರ ಒಂದು ನಕಾರಾತ್ಮಕ ಮಾತುಗಳನ್ನು ಕೇಳ್ತೀರಾ. ಅವೆಲ್ಲವನ್ನ ಮೆಟ್ಟಿ ನಿಂತಾಗ ನೀವು ಒಂದು ಸದೃಢ ಮನೋಭಾವದಿಂದ, ಆತ್ಮವಿಶ್ವಾಸದಿಂದ, ಬುದ್ಧಿವಂತಿಕೆಯಿಂದ, ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ನೀವು ನಿಧಾನವಾಗಿ ಒಂದೊಂದೇ ಹೆಜ್ಜೆ ಇಟ್ಟು ನೀವೇನು ಅಂದ್ಕೊಂಡಿದ್ರೋ ಅದ್ರ ಬಗ್ಗೆ ಪ್ರಾಮಾಣಿಕ ಪ್ರಯತ್ನ ಪಟ್ಟಾಗ, ಗುರುವಿನಲ್ಲಿ ಸಮರ್ಪಣೆ ಮಾಡಿದಾಗ ಆ ವಿಚಾರವನ್ನು ಖಂಡಿತವಾಗಿಯೂ ನೀವು ಅದರಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಸಾಧನೆ ಮಾಡಬೇಕು ಅಂತೇಳಿ ಅದರಲ್ಲಿ ನಿಮಗೆ ಗೆಲುವು ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಯೋಜನೆ ಹಾಕ್ಕೊಂಡಿದ್ದೀನಿ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ, ಆದರೆ ನಿಮ್ಮ ಯೋಜನೆಯ ಜೊತೆಗೆ ಗುರುವಿನ ಯೋಜನೆ ಆಗಿರ್ಬೋದು, ದೈವಶಕ್ತಿಗಳ ಯೋಜನೆ ಆಗಿರ್ಬೋದು, ಪ್ರತಿಸ್ಪಂದಿಸಬೇಕು ಅಂದರೆ ನೀವು ಗುರುವಿನ ಶರಣದಲ್ಲಿ ಹೋಗಬೇಕು. ಪರಿಪೂರ್ಣವಾಗಿ ನಿಮ್ಮ ಹಿಂದೆ ನೆರಳಿನಂತೆ ಕಾಪಾಡುವ, ಮುಂದೆ ಮುಂದೆ ಗುರುವಾಗಿ ಮಾರ್ಗ ತೋರಿಸುವ ಆ ಶಕ್ತಿಯ ಬಗ್ಗೆ ನಿಮಗೆ ಹೆಚ್ಚಿನ ಒಂದು ವಿಶ್ವಾಸ ಇದ್ದಾಗ ನಿಮ್ಮ ಒಂದು ಯೋಜನೆಯನ್ನು ಸಾಕಾರಗೊಳಿಸಿಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಬಹಳನೇ ಒಂದು ಒಳ್ಳೆಯ ಕರ್ಮವನ್ನು ಮಾಡಿದ್ದೀರಾ, ಒಂದು ಸೇವೆ ಮಾಡಿದ್ದಾಗಿರ್ಬೋದು, ಯಾವುದೋ ಒಂದು ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡಿದ್ದೀರಾ, ಇಲ್ಲ ಆಹಾರ ಕೊಟ್ಟಿದ್ದೀರಾ, ಯಾರಿಗೋ ಒಂದು ರೀತಿಲಿ ಕೈಲಾದಷ್ಟು ಸಹಾಯವನ್ನು ಮಾಡಿದ್ದೀರಾ. ಅದು ಈ ಸಮಯದಲ್ಲಿ ಆ ಸಂಚಿತ ಕರ್ಮ ಬಿಡುಗಡೆ ಮಾಡಿದೆ. ಖಂಡಿತವಾಗಿ ಈ ಸಮಯದಲ್ಲಿ ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡ್ತೀರಾ. ಮುಂದೆ ನೀವು ಅಂದ್ಕೊಂಡಂಗೆ ನಿಮ್ಮ ಯೋಜನೆಯ ಪ್ರಕಾರ ಒಂದು ಒಳ್ಳೆಯ ಜೀವನವನ್ನು ವ್ಯತೀತ ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಆಶೀರ್ವಾದ ಮಾಡ್ತಿದ್ದಾರೆ. ಹಾಗಾಗಿ ಇಂಥ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಬಂದು ಯಾರೋ ಒಂದು ನಕಾರಾತ್ಮಕ ಭಾವವನ್ನು ಮೂಡಿಸ್ತಾ ಇದ್ದಾರೆ ಅಂದರೆ ಅಂಥವ್ರನ್ನ ಇಗ್ನೋರ್ ಮಾಡಿ, ಅಂಥ ವಿಚಾರಗಳನ್ನು ಇಗ್ನೋರ್ ಮಾಡಿ. ಯಾರು ಒಂದು ಆತ್ಮವಿಶ್ವಾಸವನ್ನು ತುಂಬ್ತಾ ಇದ್ದಾರೆ, ಹಾಗೆ ನಕಾರಾತ್ಮಕವಾಗಿ ಹೇಳ್ತಾ ಇದ್ದಾರೆ, ಹಾಗೆ ಕುಗ್ಗಿಸ್ತಾ ಇದ್ದಾರೆ, ಹಾಗೆ ನೀವು ಮಾಡ್ತಾ ಇರೋದು ಸರಿಯಾ ತಪ್ಪಾ ಅಂತೇಳಿ ವಿವರಿಸಿ ಹೇಳ್ತಾ ಇದ್ದಾರೆ, ಎಲ್ಲದರ ಬಗ್ಗೆ ಒಂದು ಬುದ್ಧಿವಂತಿಕೆಯಿಂದ ಆ ಮಾತುಗಳನ್ನು ಕೇಳಿಸ್ಕೊಂಡು ಯಾವುದನ್ನು ತಗೊಳ್ಬೇಕು, ಯಾವುದನ್ನು ಹೊರಗೆ ಹಾಕಬೇಕು ಅನ್ನೋದ್ರ ಮೇಲೆ ನೀವು ಮುಂದುವರೆದಾಗ ಖಂಡಿತವಾಗಿಯೂ ಆ ಗುರುವು ಅಂದರೆ ಇಲ್ಲಿ ಬೇರೆಯವ್ರ ಮಾತು ಕೇಳೋದಕ್ಕಿಂತ ನೀವು ನಂಬಿದ ಗುರುವಿನ ಒಂದು ಪಾದಗಳಲ್ಲಿ ನೀವು ಇಟ್ಟ ವಿಚಾರ ಶರಣಾದಾಗ ಏನಾಗುತ್ತೆ ಅಂದರೆ ನಿಮ್ಮ ಅಂತರಾತ್ಮದ ಮೂಲಕ ಅದಕ್ಕೆ ಉತ್ತರ ಸಿಗ್ತಾ ಹೋಗುತ್ತೆ. ಆತ್ಮಸಾಕ್ಷಿ ನಿಮಗೆ ಹೇಳುತ್ತೆ, ಎಚ್ಚರಿಸುತ್ತೆ. ಪ್ರತಿಯೊಂದು ಸಾರಿನೂ ನೀವೇನೇ ಮಾಡ್ಲಿಕ್ಕೆ ಹೊರಟಾಗಲೂ ಆ ವಿಚಾರವನ್ನು ಗುರುವಿನ ಶರಣದಲ್ಲಿಟ್ಟಾಗ ಆತ್ಮಸಾಕ್ಷಿಯೇ ನಿಮಗೆ ಎಚ್ಚರಿಸುತ್ತೆ. ನೀನು ಮಾಡ್ತಾ ಇರೋದು ಸರಿ, ನೀವು ಹೋಗ್ತಾ ಇರೋದು ಸರಿ ದಾರಿ ಇದೆ, ಇಲ್ಲ ನೀನು ಹೋಗ್ತಾ ಇರೋದು ಸರಿ ದಾರಿ ಇಲ್ಲ, ಸ್ವಲ್ಪ ಯೋಚನೆ ಮಾಡು. ಈ ರೀತಿಯಲ್ಲಿ ಅಡೆತಡೆ ಉಂಟು ಮಾಡುತ್ತೆ. ಅದೇ ಅಡೆತಡೆ ಉಂಟು ಮಾಡಿಬಿಡುತ್ತೆ. ಅಲ್ಲಿ ನೀವು ಹೋಗ್ತಾ ಇರುವ ಒಂದು ದಾರಿ ದೃಷ್ಟಿಕೋನ ಸರಿ ಇಲ್ಲ ಅಂದಾಗ ನೀವು ಗುರುವಿನ ಶರಣದಲ್ಲಿರ್ತೀರಾ. ಇಂಥ ಸಮಯದಲ್ಲಿ ನೀವು ಹೋಗ್ತಾ ಇರೋ ದಾರಿ ಎಲ್ಲಾದರೂ ಒಂಚೂರು ತಪ್ಪಾಗಿದ್ದರೆ, ದೃಷ್ಟಿಕೋನ ಸರಿ ಇಲ್ಲ, ಯೋಜನೆ ಸರಿ ಇಲ್ಲ ಅಂದಾಗ ಅದು ಅಲ್ಲೇ ಸ್ತಬ್ಧವಾಗುತ್ತೆ, ಅಂದರೆ ನಿಲ್ಲತ್ತೆ, ನಿಲ್ಲಿಸ್ತಾರಲ್ಲಿ. ನಿಲ್ಲಿಸೋದು ಯಾಕೆ ಅಂದರೆ ನೀವು ಅವ್ರ ಶರಣದಲ್ಲಿದ್ದೀರಿ, ಹಾಗಾಗಿ ಅವರ ಯೋಜನೆ ನಿಮ್ಮ ಯೋಜನೆ ಒಂದೇ ಆಗಿದೆ ಅಲ್ವಾ. ಹಾಗಾಗಿ ಆ ಸಮಯದಲ್ಲಿ ಏನು ಮಾಡ್ತಾರೆ ಅವರು, ಸ್ವಲ್ಪ ಸಮಯ ಕೊಡ್ತಾರೆ, ಸ್ವಲ್ಪ ಅಲ್ಲಿ ಏನಾದರೂ ಅಡೆತಡೆ ಉಂಟು ಮಾಡಿ ನಿಮ್ಗೆ ಯೋಚನೆ ಮಾಡಲಿಕ್ಕೆ ಸಮಯ ಕೊಡ್ತಾರೆ. ಅಂದರೆ ಯಾಕಿಲ್ಲ ಅಡೆತಡೆ ಉಂಟಾಯಿತು, ಇಲ್ಲ ನಾನು ಆಯ್ಕೆ ಮಾಡ್ಕೊಂಡಿದ್ದು ಸರಿ ಇಲ್ವಾ, ಇಲ್ಲ ಅಂದರೆ ನಾನು ಹೋಗ್ತಾ ಇರೋ ದಾರಿ ಸರಿ ಇಲ್ವಾ, ಇಲ್ಲ ಅಂದರೆ ಅಲ್ಲಿರೋ ಜನರು ಸರಿ ಇಲ್ವಾ, ಇಲ್ಲ ಕೆಲಸ ಸರಿ ಇಲ್ವಾ, ಎಲ್ಲದನ್ನೂ ನೀವು ಸ್ವಲ್ಪ ಯೋಚನೆ ಮಾಡ್ತೀರಾ. ಅದಕ್ಕೆ ಹೇಳೋದಿಲ್ಲಿ ಶಾಂತವಾಗಿರಬೇಕು. ಅಂದರೆ ಒಂದೇ ಸರಿ ನೀವು ಹೋಗ್ತಾ ಇರೋ ದಾರಿಯಲ್ಲಿ ಏನಾದ್ರು ಅಡೆತಡೆ ಉಂಟಾಗಿ ನಿಲ್ಲುವಂಥ ಸ್ಥಿತಿ ಬಂದಾಗ ಹೆದರಬಾರ್ದು. ಯಾಕಂದರೆ ನೀವು ಮೊದಲು ನಂಬಿಕೆ ಇಟ್ಕೊಂಡಿದ್ದೀರಲ್ಲ ಗುರುವಿನಲ್ಲಿ, ನಾನು ನಂಬಿಕೆ ಇಟ್ಟು ಹೊರಟಿದ್ದೀನಿ ಅಂದರೆ ಖಂಡಿತ ಅಲ್ಲಿ ಏನೇ ನಂಗೆ ಸಿಕ್ಕರೂ ಅದು ಗುರುವಿನ ಒಂದು ಆಶೀರ್ವಾದ ಆಗಿರುತ್ತೆ ಅನ್ನೋ ವಿಶ್ವಾಸ ನಿಮ್ಮಲ್ಲಿದ್ದಾಗ ನೀವು ಹೆದರಬಾರ್ದು. ಅಂದರೆ ಏನೋ ಅಡೆತಡೆ ಉಂಟಾದ ತಕ್ಷಣ, ಓ ಇಲ್ಲಿ ನನಗೆ ಗುರು ಏನೋ ಒಂದು ರೀತಿಯಲ್ಲಿ ಸೂಚನೆ ಕೊಡ್ತಾ ಇದ್ದಾರೆ, ಹಾಗಾಗಿ ನಾನು ಅದನ್ನು ಸ್ವಲ್ಪ ಪರಿಶೀಲನೆ ಮಾಡೋಣ, ಆ ವ್ಯಕ್ತಿ ಹೇಗೆ, ಅಲ್ಲಿ ಕೆಲಸ ಹೇಗೆ, ಆ ಸ್ಥಳ ಹೇಗೆ, ಹೀಗೆ ನೀವು ಸ್ವಲ್ಪ ಯೋಚನೆ ಮಾಡಿದಾಗ ನಿಮಗೆ ಅಲ್ಲಿ ಒಂದು ಹೊಸ ತಿರುವು ಸಿಗುತ್ತೆ. ಹಾಗೆ ಅಲ್ಲಿ ಮುಂದಿನ ಯೋಜನೆ ಬಗ್ಗೆ ಗೊತ್ತಾಗುತ್ತೆ, ಹಾಗೆ ಅಲ್ಲಿರುವ ಸುತ್ತಮುತ್ತ ಜನರ ಬಗ್ಗೆನೂ ಗೊತ್ತಾಗುತ್ತೆ, ವಿಚಾರಗಳ ಬಗ್ಗೆ ಗೊತ್ತಾಗುತ್ತೆ. ಆಗ ನೀವು ಒಂದು ಸಾವಧಾನದಿಂದ ಒಂದು ಒಳ್ಳೆಯ ರೀತಿಯಲ್ಲಿ ಅದನ್ನು ಪರಿವರ್ತನೆ ಮಾಡಿಕೊಂಡು ಅದರಲ್ಲಿ ಮುಂದೆ ಸಾಗೋದಾ, ಯಾವ ರೀತಿ ಅದನ್ನು ಬದಲಾವಣೆ ಮಾಡ್ಕೊಳ್ಬೇಕು, ಎಲ್ಲದರ ಬಗ್ಗೆ ಒಂದು ವಿಚಾರ ಗೊತ್ತಾಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಏನೋ ಅಂದ್ಕೊಂಡು ಮುಂದುವರಿತಾ ಇದ್ದೀರ, ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಒಂದು ಸಂಬಂಧಗಳ ಸುಧಾರಣೆಯ ಯೋಜನೆ ಹಾಕ್ಕೊಂಡಿರ್ಬೋದು, ಒಂದು ಹಿಂದೆ ಮೋಸ ಹೋದ ಪ್ರೀತಿಯಲ್ಲಿ ಮತ್ತೆ ಮುಂದುವರಿಯೋಣ ಅನ್ನೋ ರೀತಿಲಿ ನೀವೊಂದು ಯೋಚನೆ ಮಾಡ್ತಾ ಇರ್ಬೋದು, ಯೋಜನೆ ಮಾಡ್ತಾ ಇರ್ಬೋದು, ಇಲ್ಲ ಅಂದರೆ ಕೆಲವು ಹದಗೆಟ್ಟ ಸಂಬಂಧಗಳನ್ನು ಸುಧಾರಿಸ್ಕೊಳ್ಳೋಣ ಅನ್ನೋ ಒಂದು ಯೋಜನೆ ಹಾಕ್ಕೊಂಡಿರ್ಬೋದು, ಇಲ್ಲ ಯಾವುದೋ ಒಂದು ಯೋಜನೆಯಲ್ಲಿ ಒಂದು ಪರಿವರ್ತನೆಯನ್ನು ಕಾಣಬೇಕು, ಕಾಣಿಸ್ಕೊಳ್ಬೇಕು ಅಂತೇಳಿ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಅಲ್ಲಿ ನಿಮಗದು ಒಂದು ಒಳ್ಳೆಯ ತಿರುವಾಗಿ ಸಿಗುತ್ತೆ. ಆದರೆ ಅದರಲ್ಲಿ ನೀವು ಎಷ್ಟು ಪ್ರಾಮಾಣಿಕವಾಗಿ ಒಂದು ಪ್ರಯತ್ನ ಪಡ್ತೀರಲ್ಲ ಅದಕ್ಕೆ ತಕ್ಕ ಹಾಗೆ ಫಲ ಸಿಗೋದ್ರ ಜೊತೆಗೆ ನಿಮಗೇನು ಒಳ್ಳೆಯದೋ ಅದೇ ನಿಮಗೆ ಸಿಗತ್ತೆ, ಡಿಸರ್ವ್ ಆಗಿರುತ್ತೆ. ಅಂದರೆ ನಿಮ್ಮ ಈಗಿನ ಮನಸ್ಥಿತಿ ಆಗಿರ್ಬೋದು, ವಿಚಾರಗಳಾಗಿರ್ಬೋದು, ಸಮರ್ಪಣಾ ಭಾವ ಆಗಿರ್ಬೋದು, ಪರಿವರ್ತನೆ ಆಗಿರ್ಬೋದು, ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮ ಆಗಿರ್ಬೋದು, ಎಲ್ಲವನ್ನು ಅಳೆದು ತೂಗಿಯೇ ಗುರುವು ನಿಮಗೆ ಆ ಸಂಬಂಧಗಳಲ್ಲಿ ಒಂದು ಬದಲಾವಣೆಯನ್ನು ಕೊಡ್ತಾರೆ. ಅಂದರೆ ಅದು ನಿಮಗೆ ಸಿಗಬೇಕೋ ಬೇಡವೋ, ಇಲ್ಲಾಂದರೆ ಅದರಲ್ಲಿ ನಿಮಗೆ ಮುಂದೆ ಕೂಡ ತುಂಬ ಹಾನಿ ಉಂಟಾಗೋದಿದೆ, ಇಲ್ಲಾಂದರೆ ಅದರಿಂದ ನಿಮಗೆ ತುಂಬ ನೋವು ಆಗೋದಿದೆ ಅನ್ನೋದಾದರೆ ಅಲ್ಲಿ ಅದರಲ್ಲಿ ಒಂದು ಪರಿವರ್ತನೆ ತರಲಿಕ್ಕೆ ಆದರೆ ಖಂಡಿತವಾಗಿ ತರ್ತಾರೆ. ಯಾಕಂದರೆ ನಿಮ್ಮ ಒಂದು ಪ್ರಾರ್ಥನೆ ನಿಮ್ಮ ಎದುರಿಗಿರುವವರನ್ನು ಕೂಡ ಬದಲಾಯಿಸುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಒಂದು ದೃಢ ವಿಶ್ವಾಸದ ಪ್ರಾರ್ಥನೆ ಅವರಲ್ಲಿ ಒಂದು ಪರಿವರ್ತನೆ ತಂದು ಅವರ ಮನಸ್ಸಲ್ಲೂ ಕೂಡ ಒಂದು ಪಶ್ಚಾತ್ತಾಪದ ಭಾವ ಕಾಡಿ ಅವ್ರು ಹಿಂತಿರುಗಿ ಬರೋ ರೀತಿಲಿ ಎಲ್ಲ ರೀತಿಯಲ್ಲೂ ನಿಮ್ಮ ಒಂದು ಪ್ರಾರ್ಥನೆ ವಿಶ್ವಾಸದಿಂದ ತುಂಬಿದೆ. ಖಂಡಿತವಾಗಿ ಇದಕ್ಕೆ ಎಲ್ಲ ರೀತಿಯಲ್ಲೂ ಗುರು ಸಹಾಯ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಆದರೆ ಕೆಲವೊಂದು ತುಂಬಾ ವಂಚನೆ ತುಂಬಿದ ಮನುಷ್ಯರಿಂದ ನಿಮ್ಮನ್ನು ಈ ಸಮಯದಲ್ಲಿ ದೂರ ಮಾಡೇ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವೆರಡಕ್ಕೂ ಇಲ್ಲಿ ಸಿದ್ಧ ಆಗಿರಬೇಕು. ಯಾಕಂದರೆ ನಿಮ್ಮ ಯೋಜನೆ ಏನಿದೆಯೋ ಅದು ಗುರುವಿನ ಯೋಜನೆ ಆಗಿದೆ, ಭಗವಂತನ ಯೋಜನೆ ಆಗಿದೆ. ಇಲ್ಲಿ ನಾವು ಅಂತೇಳಿ ನಮಗೋಸ್ಕರ ಏನು ಯೋಜನೆ ಹಾಕ್ಕೊಳ್ಳೋದಿರೋದಿಲ್ಲ, ಎಲ್ಲವೂ ಅವರ ಯೋಜನೆಯ ಪ್ರಕಾರವೇ ನಾವು ನಡೀತಾ ಇರ್ತೀವಿ. ಆದರೆ ಅದನ್ನು ಒಂದು ಕ್ರಮಬದ್ಧವಾಗಿ ತೊಗೊಂಡು ಹೋಗಬೇಕು ಅಂದಾಗ ನಾವು ಒಬ್ಬರೇ ಅದನ್ನು ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಅಂದರೆ ನನ್ನಿಂದನೇ ಎಲ್ಲ ಮಾಡ್ಕೊಳ್ತೀನಿ ಅಂದರೆ ಆಗೋದಿಲ್ಲ. ಅದೇ ಗುರುವಿನ ಪಾದಗಳಲ್ಲಿ ನೀವು ನಂಬಿದ ದೇವರುಗಳಲ್ಲಿ ಅದನ್ನು ಶರಣಾಗಿಸಿದಾಗ ಅವರು ನಿಮ್ಮ ಯೋಜನೆಯನ್ನು ಅವರ ಯೋಜನೆಯ ಭಾಗವಾಗುತ್ತಾರೆ. ಆಗ ಅದರಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಬಲ ಸಿಗುತ್ತೆ, ಯಾಕಂದರೆ ಒಂದು ಸಪೋರ್ಟ್ ಸಿಗುತ್ತೆ. ನೀವೇ ಹೇಳ್ತಾ ಇಲ್ವಾ, ನಾನೀಗ ಮುಂದೆ ಏನಾದ್ರು ಒಂದು ಬಿಸ್ನೆಸ್ ಮಾಡೋಣ, ಒಂದು ವ್ಯಾಪಾರ ಮಾಡೋಣ, ಇಲ್ಲ ಯಾವ್ದಾದ್ರು ಒಂದು ರೀತಿಲಿ ಏನಾದರೂ ಮುಂದುವರಿಯೋಣ ಅಂದರೆ ನನಗೆ ಯಾರ ಸಪೋರ್ಟ್ ಇಲ್ಲ, ಯಾರೂ ಹಣ ಕೊಟ್ಟು ಸಹಾಯ ಮಾಡೋರಿಲ್ಲ, ಬೆನ್ನೆಲುಬಿಗೆ ನಿಲ್ಲೋರಿಲ್ಲ, ಬೆಂಬಲಕ್ಕೆ ನಿಲ್ಲೋರಿಲ್ಲ ಅಂತೇಳಿ ನೀವು ಅಂತ ಇರ್ಬೋದು. ಆದರೆ ಗುರುವಿಗಿಂತ, ದೈವ ಶಕ್ತಿಗಿಂತ ನಿಮ್ಮ ಬೆಂಬಲಕ್ಕೆ ನಿಲ್ಲೋರು ಇನ್ಯಾರಿದ್ದಾರೆ? ಯೋಚನೆ ಮಾಡಿ. ಇವರಿಗಿಂತ ಒಂದು ಸಮರ್ಥತೆ ಇನ್ಯಾರಿಗಿದೆ? ಮನುಷ್ಯರಿಗೆ ಕೊಡ್ತೀರಾ ಆ ಸ್ಥಾನವನ್ನು? ಯೋಚನೆ ಮಾಡಿ. ಹಾಗಾಗಿ ನೀವು ನಂಬಿದ ಗುರುವಿನಲ್ಲಿ, ನೀವು ನಂಬಿದ ದೈವಶಕ್ತಿಗಳಲ್ಲಿ ಬಹಳ ಒಂದು ಬಲವಾದ ವಿಶ್ವಾಸವಿಡಿ. ನೀವೇ ನನಗೆಲ್ಲ, ನೀವೇ ನನಗೆ ಒಂದು ಸಹಾಯ ಮಾಡೋರು, ಮಾರ್ಗದರ್ಶನ ಮಾಡೋರು, ನಿಮಗಿಂತ ನನಗೆ ಬೇರೆ ಯಾರೂ ಇಲ್ಲ ಅನ್ನೋ ರೀತಿಯಲ್ಲಿ ನೀವು ಅವರಲ್ಲಿ ಶರಣಾದಾಗ ನಿಮಗೆ ಒಂದು ಸೋಲ್ ಎನರ್ಜಿಗಳು ಕನೆಕ್ಟ್ ಆಗ್ತವೆ. ಇದ್ದಕ್ಕಿದ್ದ ಹಾಗೆ ಯಾರೋ ಬಂದು ಸಹಾಯ ಮಾಡೋದಾಗಿರ್ಬೋದು, ಇಲ್ಲ ಯಾರೋ ಸಿಗೋದಾಗಿರ್ಬೋದು. ನಿಮ್ಮ ಕರ್ಮಗಳು ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಸಕ್ಷಮತೆಯನ್ನು ತಂದುಕೊಡ್ತವೆ. ಅಂದರೆ ಸಮಯ ಸಮಯಕ್ಕೆ, ಕಾಲ ಕಾಲಕ್ಕೆ ನಿಮಗೆ ಏನು ಆಗಬೇಕು ಅನ್ನೋ ರೀತಿಲಿ ಎಲ್ಲ ರೀತಿಯಲ್ಲೂ ನಿಮ್ಮ ಸುತ್ತ ಪರಿಸರದಿಂದ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ದೂರದ ಒಂದು ಸಂಬಂಧಗಳಿಂದ ಆಗಿರ್ಬೋದು, ಒಂದು ಸ್ನೇಹಿತರಿಂದ ಆಗಿರ್ಬೋದು, ಇದ್ದಕ್ಕಿದ್ದ ಹಾಗೆ ನಿಮಗೊಂದು ಸಪೋರ್ಟ್ ಸಿಗುತ್ತೆ, ಒಂದು ಬಲ ಸಿಗುತ್ತೆ. ಒಟ್ಟಾರೆಯಾಗಿ ಆ ಗುರುವು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಿಮಗೆ ಸಹಾಯ ಮಾಡ್ತಾರೆ. ಹಾಗಾಗಿ ನೀವು ನಿಮ್ಮ ಮುಂದಿನ ಒಂದು ಯೋಜನೆ ಹಾಕ್ಕೊಂಡಿದ್ದೀರಲ್ಲ ಭವಿಷ್ಯದ್ದಾಗಿರ್ಬೋದು, ಜೀವನದ್ದಾಗಿರ್ಬೋದು. ಅದಕ್ಕೋಸ್ಕರ ನೀವು ಆ ಗುರುವಿನಲ್ಲಿ ಒಂದು ದೃಢವಾದ ವಿಶ್ವಾಸ ಇಡಬೇಕು. ನೀವೇ ನನಗೆ ಬೆಂಬಲ ನೀಡಬೇಕು, ನೀವೇ ನನಗೆ ನನ್ನ ಒಂದು ಸುಂದರವಾದ ಜೀವನವಾಗಿರ್ಬೋದು, ಭವಿಷ್ಯ ಆಗಿರ್ಬೋದು ನಿರ್ಮಾಣ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡಿ ಅನ್ನೋ ರೀತಿಲಿ ಅವರ ಸಪೋರ್ಟನ್ನು ನೀವು ಕೇಳಿದಾಗ ಖಂಡಿತವಾಗಿಯೂ ಇಲ್ಲಿ ಆ ಗುರುವು ಪ್ರಸನ್ನರಾಗ್ತಾರೆ. ಯಾಕಂದರೆ ನೀವು ಅವರ ಶರಣದಲ್ಲಿದ್ದೀರಾ, ಪಶ್ಚಾತ್ತಾಪ ಪಟ್ಟಿದ್ದೀರಾ, ಹಾಗೆ ನೀವು ಮುಂದಿನ ಭವಿಷ್ಯಕ್ಕಾಗಿ ಒಂದು ತಿರುವನ್ನು ಬಯಸ್ತಾ ಇದ್ದೀರಾ, ಒಂದು ಅವಕಾಶವನ್ನು ಕೇಳ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅವರು ತಮ್ಮ ಸಂತಾನವನ್ನು ಹಾಗೆ ಕೈ ಬಿಡೋದಿಲ್ಲ. ನಾವು ಹೇಗೆ ನಮ್ಮ ಮಕ್ಕಳನ್ನು ಎಷ್ಟೇ ತಪ್ಪು ಮಾಡಿದರೂ ಕೂಡ ಅವರಿಗೊಂದು ಕ್ಷಮೆಯನ್ನು ಕೊಟ್ಟು ಏನಾದರೂ ಒಂದು ದಾರಿ ತೋರಿಸ್ಬೇಕು ಅಂತ ಹೇಳಿ ಬಯಸ್ತೀವಲ್ವ, ಅದೇ ರೀತಿ ಇಲ್ಲಿ ಗುರುವು ಕೂಡ ನಿಮ್ಮ ಪರವಾಗಿ ಈ ಸಮಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಯೋಜನೆ ಹಾಕ್ಕೊಂಡಿದ್ದಾರೆ, ಆ ಯೋಜನೆ ಸಿದ್ಧವಾಗ್ತಾ ಇದೆ ನಿಮ್ಮ ಪರವಾಗಿ. ಹಾಗಾಗಿ ನೀವು ಇನ್ನೂ ಒಂದು ದೃಢವಾದ ವಿಶ್ವಾಸದೊಂದಿಗೆ ಬಲವಾದ ಸಮರ್ಪಣಾ ಭಾವದಿಂದ ಶರಣಾಗಿ, ನಿಮ್ಮ ಸೆರೆಂಡರ್ ಭಾವವೇ ಅವರನ್ನು ಪ್ರಸನ್ನಗೊಳಿಸ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆಲ್ಲ ರೀತಿಯಲ್ಲೂ ಒಂದು ಪರಿವರ್ತನೆ, ಸಹಾಯ ಎಲ್ಲ ಸಿಗತ್ತೆ. ದೃಢವಾದ ವಿಶ್ವಾಸ ಇಡಬೇಕಷ್ಟೇ. ನಿಮ್ಮ ಪ್ಲ್ಯಾನ್ ಹಾಗೆ ಗುರುವಿನ ಪ್ಲ್ಯಾನ್ ಅಂದರೆ ನೀವು ನಂಬಿದ ದೈವಶಕ್ತಿಗಳ ಪ್ಲ್ಯಾನ್ ಕೂಡ ಇಲ್ಲಿ ಒಂದೇ ಆಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿ ಪರಿವರ್ತನೆಗಳು ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಾ, ಒಂದು ಯೋಜನೆ ಹಾಕಿ ಅದರ ಬಗ್ಗೆ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ, ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಅದು ನಿಮ್ಮ ಮಕ್ಕಳ ಪರವಾಗಿ ಯಾವುದೇ ರೀತಿಯ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಒಂದು ಮನಸ್ಥಿತಿಯ ಬದಲಾವಣೆಯ ಪ್ರಕಾರ ಆಗಿರ್ಬೋದು, ಅನಾರೋಗ್ಯದ ಸ್ಥಿತಿಯನ್ನು ಬದಲಾಯಿಸ್ಕೊಳ್ಳೋ ಪ್ರಕಾರ ಆಗಿರ್ಬೋದು, ಒಟ್ಟಾರೆಯಾಗಿ ನೀವು ಒಂದು ಯೋಜನೆ ಹಾಕ್ಕೊಂಡಿದ್ದೀರಾ ಅಂದರೆ ಆ ಯೋಜನೆಯಲ್ಲಿರುವ ಒಂದು ದೋಷಗಳನ್ನು ಹೀಲ್ ಮಾಡ್ತಾ ಇದ್ದಾರೆ ಇಲ್ಲಿ ಬಾಬಾ. ಖಂಡಿತವಾಗಿ ಅದರಲ್ಲಿರುವ ದೋಷಗಳನ್ನು ಮುಕ್ತಗೊಳಿಸ್ತಾ ಇದ್ದಾರೆ. ಅಂದರೆ ನಿಮ್ಮಿಂದ, ನಿಮ್ಮ ಒಂದು ಒಳ್ಳೆಯ ಕರ್ಮದ ಸೇವೆಗಳಿಂದ ನಿಮ್ಮಲ್ಲಿರುವ ಕೆಲವು ಅಡ್ಡಿ ಆತಂಕಗಳ ದೋಷವನ್ನು ಒಂದು ಹೊರ ಹಾಕ್ತಾ ಇದ್ದಾರೆ. ಅಂದರೆ ನಿಮ್ಮಲ್ಲಿರುವ ಕೆಲವು ಒಂದು ದುರ್ಬಲತೆಯನ್ನು ಹೀಲ್ ಮಾಡ್ತಾ ಇದ್ದಾರೆ. ಅಂದರೆ ಧೈರ್ಯ ಕೊಡ್ತಾ ಇದ್ದಾರೆ, ಸಮರ್ಥತೆ ಕೊಡ್ತಾ ಇದ್ದಾರೆ, ಸಕ್ಷಮತೆ ತೋರಿಸ್ತಾ ಇದ್ದಾರೆ. ಹಾಗೆ ನೀವು ಕೂಡ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಆತ್ಮವಿಶ್ವಾಸವನ್ನು ತುಂಬಿಸ್ತಾ ಇದ್ದಾರೆ. ಹಾಗೆ ನೀವು ಕೂಡ ಈಗ ಆರೋಗ್ಯವಾಗಿರಬೇಕು, ಹಾಗೆ ಸ್ವಲ್ಪ ದೇಹವನ್ನಾಗಿರ್ಬೋದು ಮನಸ್ಸನ್ನಾಗಿರ್ಬೋದು ಆ್ಯಕ್ಟಿವ್ ಆಗಿಟ್ಕೊಳ್ಬೇಕು, ಅಂದರೆ ಸ್ವಚ್ಛವಾಗಿಟ್ಕೊಳ್ಬೇಕು, ಸುಂದರವಾಗಿಟ್ಕೊಳ್ಬೇಕು ಅಂತೇಳಿ ಈ ಸಮಯದಲ್ಲಿ ಬಯಸ್ತಾ ಇದ್ದಾರೆ. ಅದರ ಪ್ರಕಾರ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ. ಖಂಡಿತವಾಗಿ ಇದು ಒಂದು ಒಳ್ಳೆಯ ಅಭಿವೃದ್ಧಿ ಅಂತ ಹೇಳಿ ಕಾಣಿಸ್ತಾ ಇದೆ. ಹಾಗಾಗಿ ನಿಮ್ಮ ಯೋಜನೆ ಏನಿದೆ ಅದು ಭಗವಂತನೇ ಯೋಜನೆ ಆಗಿದೆ. ಅಂದರೆ ಎರಡೂ ಕೂಡ ಯೋಜನೆ ಸಂಪರ್ಕಕ್ಕೆ ಬಂದಿದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ನೀವು ಯಾವ ರೀತಿಯ ಒಂದು ಮೆಸೇಜನ್ನು, ಒಂದು ಸಂದೇಶವನ್ನು ಪ್ರಾರ್ಥನೆಯ ಮೂಲಕ ಬಾಬಾರವರಿಗೆ, ನೀವು ನಂಬಿದ ದೇವರುಗಳಿಗೆ ಕಳಿಸ್ತೀರೋ ಖಂಡಿತವಾಗಿ ಅದು ಬ್ರಹ್ಮಾಂಡದ ಮೂಲಕ ಅವರನ್ನು ತಲುಪಿ, ಖಂಡಿತವಾಗಿ ಬ್ರಹ್ಮಾಂಡ ಅಂದರೆ ಬೇರೆ ಅಲ್ಲ, ದೈವಶಕ್ತಿಗಳು ಗುರುಶಕ್ತಿಗಳು ಅಂದರೆ ಬೇರೆ ಅಲ್ಲ, ಎಲ್ಲವೂ ಒಂದೇ. ಅದನ್ನು ನಾವು ನಾಮಗಳ ಹೆಸರಿಂದ ಕರಿತೀವಷ್ಟೇ. ಅಂದರೆ ಇಡೀ ಬ್ರಹ್ಮಾಂಡ ಒಂದು ಶಕ್ತಿಯ ಊರ್ಜೆ ಮೇಲೆ ನಡೀತಾ ಇದೆ, ನಿಂತಿದೆ ಅಲ್ವಾ. ಇಲ್ಲಿ ನಮಗೆ ನೆಗೆಟಿವ್ ಸಿಗುತ್ತೆ, ಪಾಸಿಟಿವ್ ಸಿಗುತ್ತೆ. ನೀವು ಅದನ್ನು ಯಾವ ರೀತಿ ಸ್ವೀಕಾರ ಮಾಡ್ತೀರೋ, ಯಾವುದನ್ನು ಆಕರ್ಷಣೆ ಮಾಡ್ತೀರೋ, ಯಾವುದನ್ನು ಸದಾ ಬಯಸ್ತಾ ಇರ್ತೀರೋ ಮನಸ್ಸಲ್ಲಿ, ಅದೇ ನಿಮಗೆ ಸಿಗತ್ತೆ. ಒಟ್ಟಾರೆಯಾಗಿ ಈ ಬ್ರಹ್ಮಾಂಡದ ಕೆಲಸವೇ ಅದು. ನೀವು ಏನನ್ನು ಬಯಸ್ತೀರೋ ಅದನ್ನು ಕೊಡ್ತದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಯೋಜನೆಯ ಬಗ್ಗೆನೇ ನೀವು ಫೋಕಸ್ ಮಾಡಿ. ನಿಮ್ಮ ಯೋಜನೆ ನಿಮ್ಮ ಭವಿಷ್ಯದ ಬಗ್ಗೆ ಆಗಿರ್ಬೋದು, ಜೀವನದ ಬಗ್ಗೆ ಆಗಿರ್ಬೋದು, ಹೇಗೆ ಇರಬೇಕು, ನೀವು ಹೇಗೆ ಅದನ್ನು ಪಡ್ಕೊಳ್ಬೇಕು, ಯಾವ ರೀತಿ ಒಂದು ಉನ್ನತ ಮಟ್ಟಕ್ಕೆ ಸಾಗಬೇಕು ಅಂತ ಹೇಳಿ ಯೋಜನೆ ಹಾಕ್ತಾ ಇದ್ದಾರಲ್ಲ, ಅದ್ರ ಬಗ್ಗೆನೇ ನೀವು ಪ್ರಾಮಾಣಿಕವಾಗಿ ಚಿಂತನೆ ಮಾಡಬೇಕು ದಿನನಿತ್ಯ. ಹಾಗೆ ಪ್ರಯತ್ನ ಕೂಡ ಮಾಡಬೇಕು. ಖಂಡಿತ ಒಂದಲ್ಲ ಒಂದು ಕ್ಷಣದಲ್ಲಿ ಆ ಬದಲಾವಣೆ ನಡೆದೇ ನಡೆಯುತ್ತೆ. ಯಾಕಂದರೆ ಪ್ರತಿ ಸಾರಿನೂ ನೀವು ಒಂದು ಯೋಜನೆ ಹಾಕ್ಕೊಂಡಾಗ ಈ ಬ್ರಹ್ಮಾಂಡ, ನೀವು ನಂಬಿದ ಶಕ್ತಿಗಳು ಅದಕ್ಕೆ ಪ್ರತಿಸ್ಪಂದಿಸ್ತಾ ಇರ್ತವೆ. ಹಾಗಾಗಿ ನೀವು ಸದಾ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಹಂಬಲಿಸಬೇಕು ಅಂತೇಳಿ ಇಲ್ಲಿ ಬಾಬಾರವರ ಉಪದೇಶಗಳ ಮೂಲಕ ನಿಮಗೆ ನೇರವಾದ ಒಂದು ಮಾರ್ಗದರ್ಶನ ಸಿಗೋದು ಪದೇ ಪದೇ.
ಹಾಗಾಗಿ ಇಲ್ಲಿ ನಿಮಗೆ ಬಾಬಾ ಒಂದು ಮೆಸೇಜನ್ನು ಕೊಡ್ತಿದ್ದಾರೆ ನೇರವಾಗಿ, ನಿಮ್ಮನ್ನು ಸದಾ ಉತ್ಸಾಹವಾಗಿ ಇಟ್ಕೊಳ್ಬೇಕು, ಒಂದು ಸಕಾರಾತ್ಮಕ ಯೋಜನೆಗಳೊಂದಿಗೆ ನೀವು ಸಕ್ರಿಯವಾಗಿ ಸದಾ ನಡೀತಾ ಇರಬೇಕು. ಯಾವಾಗಲೂ ನಿರಾಸೆಗಾಗಿರ್ಬೋದು, ಇಲ್ಲ ಖಿನ್ನತೆಗಾಗಿರ್ಬೋದು, ನನ್ನಿಂದ ಅವರಂತೆ ಬಾಳ್ಲಿಕ್ಕಾಗೋದಿಲ್ಲ, ಅವರಂತೆ ನಾನು ಯಾವುದೇ ರೀತಿ ಒಂದು ಸಾಧನೆ ಮಾಡಲಿಕ್ಕಾಗೋದಿಲ್ಲ ಅನ್ನೋ ರೀತಿಲಿ ನಿಮ್ಮನ್ನು ನೀವು ಕುಗ್ಗಿಸಿಕೊಳ್ಳುವ ಪ್ರಯತ್ನ ಇಲ್ಲಿ ಮಾಡಬಾರ್ದು. ಯಾರ ಜೊತೆಗೂ ನಿಮ್ಮನ್ನು ನೀವು ಹೋಲಿಕೆ ಮಾಡ್ಕೊಳ್ಬಾರ್ದು. ನಿಮ್ಮದೇ ಆದ ಒಂದು ವಿಶೇಷವಾದ ವ್ಯಕ್ತಿತ್ವ ಇದೆ, ಅದ್ರ ಬಗ್ಗೆ ನೀವು ಸ್ವಲ್ಪ ಪ್ರಾಮಾಣಿಕ ಪ್ರಯತ್ನ ಪಟ್ಟು ಫೋಕಸ್ ಮಾಡಿ ಅದನ್ನೊಂದು ಒಳ್ಳೆಯ ದೃಷ್ಟಿಕೋನದೊಂದಿಗೆ, ಒಂದು ಯೋಜನೆಯೊಂದಿಗೆ ನೀವು ತಗೊಂಡು ಹೋದಾಗ ನಾನು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ, ನಾನಿರೋದೇ ನಿಮ್ಮ ಸಹಾಯಕ್ಕೋಸ್ಕರ ಅನ್ನೋ ರೀತಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ಹಿಂದಿನ ಜನ್ಮದ ಸಂಚಿತ ಕರ್ಮದ ಯಾವುದೋ ಒಂದು ರೀತಿಯ ಒಳ್ಳೆಯ ಕರ್ಮ ಈ ಸಮಯದಲ್ಲಿ ನಿಮಗೆ ನೇರವಾಗಿ ಸಂಪರ್ಕಕ್ಕೆ ಬಂದಿರೋದ್ರಿಂದ ನಿಮ್ಮಲ್ಲಿ ಅನೇಕ ರೀತಿಯ ಬದಲಾವಣೆಯಾಗಿದೆ. ನೀವು ದೈವಶಕ್ತಿಗಳನ್ನು ನಂಬಿದ್ದೀರಾ, ಹಾಗೆ ಒಂದು ಶಕ್ತಿಯ ಬಲದೊಂದಿಗೆ ಜೀವನ ಮಾಡಲಿಕ್ಕೆ ಎಲ್ಲ ರೀತಿಯಲ್ಲೂ ಒಂದು ಪ್ರೇರಣೆಯನ್ನು ಹೊಂದಿದ್ದೀರಾ. ಆಧ್ಯಾತ್ಮಿಕ ಪಯಣದಲ್ಲಿ ನಿಮ್ಮದೇ ಆದ ಒಂದು ವ್ಯಕ್ತಿತ್ವವನ್ನು ವಿಶೇಷವಾದ ರೀತಿಯಲ್ಲಿ ಗುರುತಿಸ್ಕೊಂಡಿದ್ದೀರಾ. ಅಂದರೆ ನೀವೊಂದು ಪುಣ್ಯ ಸಂಪಾದನೆಯನ್ನು ಈಗಾಗಲೇ ಮಾಡ್ಕೊಂಡಿದ್ದೀರಾ, ಒಂದು ಒಳ್ಳೆಯ ಕರ್ಮದ ಒಂದು ಉದ್ದೇಶಗಳಿಂದ, ಒಂದು ಸೇವೆ, ಒಂದು ದಾನ, ಒಂದು ಧರ್ಮ, ಒಂದು ಒಳ್ಳೆಯ ಯೋಜನೆ, ಮನಸ್ಸಲ್ಲಿ ಒಬ್ರಿಗೆ ಒಳ್ಳೆಯದನ್ನು ಬಯಸೋದಾಗಿರ್ಬೋದು, ಅವರಿಗೊಂದು ಬ್ಲೆಸ್ಸಿಂಗನ್ನು ಕೇಳೋದಾಗಿರ್ಬೋದು, ಪ್ರಾರ್ಥನೆ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿ ನಿಮ್ಮ ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ನಿಮ್ಮ ಖಾತೆಯಲ್ಲಿ ಒಂದು ಇಷ್ಟು ಪುಣ್ಯವನ್ನು ಈಗಾಗಲೇ ಸಂಪಾದನೆ ಮಾಡಿಟ್ಕೊಂಡಿದ್ದೀರಾ. ಆ ಪುಣ್ಯ ಈ ಸಮಯದಲ್ಲಿ ನಿಮಗೆ ಒಂದು ಸಹಾಯಕ್ಕೆ ಬಂದು ನಿಂತಿದೆ, ನಿಮ್ಮ ಯೋಜನೆಗಳನ್ನು ಎಲ್ಲ ರೀತಿಯಲ್ಲೂ ಫಲಕಾರಿಯಾಗಿ ನಡೆಸ್ಕೊಡ್ಲಿಕ್ಕೆ. ಹಾಗಾಗಿ ಈ ಸಮಯದಲ್ಲಿ ನೀವು ಹೆದರೋದು ಬೇಡ. ನೀವು ಎಷ್ಟು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಗುರುವಿನಲ್ಲಿ ಸಮರ್ಪಣೆ ಆಗ್ತಾ ಹೋಗ್ತಿರೋ, ಅವರಲ್ಲಿ ವಿಶ್ವಾಸ ಇಟ್ಟು ನಿಮ್ಮ ಯೋಜನೆಗಳನ್ನು ಅವರಿಗೆ ಸಮರ್ಪಣೆ ಮಾಡ್ತಿರೋ, ಹಾಗೆ ನೀವು ನಂಬಿದ ಯಾವುದೇ ರೀತಿಯ ಒಂದು ದೈವ ಶಕ್ತಿಗಳಲ್ಲಿ ನೀವು ದಿನನಿತ್ಯ ಹೋಗಿ ಒಂದು ಪ್ರಾರ್ಥನೆಯನ್ನು ಮಾಡ್ತಿರೋ, ಅವರ ಸಕಾರಾತ್ಮಕ ಎನರ್ಜಿಗಳು ನಿಮ್ಮಲ್ಲಿ ಪ್ರವೇಶವಾಗ್ತವೆ. ಒಂದು ಊರ್ಜೆಗಳ ಶಕ್ತಿಯನ್ನು ನೀವು ಪಡ್ಕೊಳ್ತಾ ಹೋಗ್ತೀರಾ, ನಿಮ್ಮನ್ನು ಹೀಲ್ ಮಾಡ್ತವೆ ಎಲ್ಲ ರೀತಿಯ ಶಕ್ತಿಗಳು. ಗುರುವು ನಿಮಗೆ ಎಲ್ಲದಕ್ಕೂ ಒಂದು ಕಾರಣಕರ್ತರಾಗಿ ಸಹಾಯ ಮಾಡ್ತಾರೆ. ನೀವು ಎಲ್ಲಿ ಹೋಗಬೇಕು, ಏನನ್ನು ಪಡ್ಕೊಳ್ಬೇಕು, ಯಾವುದು ನಿಮಗೆ ಡಿಸರ್ವ್ ಆಗಿದೆ, ಯಾವುದನ್ನು ಪಡ್ಕೊಳ್ಳೋಕ್ಕೆ ನೀವು ಯಾವ ದಾರಿಯಲ್ಲಿ ಹೋಗಬೇಕು, ಹಾಗೆ ಅದರಲ್ಲಿರುವ ಅಡೆತಡೆಗಳೇನು, ಅವುಗಳನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಬೇಕು, ಹೇಗೆ ಮನಸ್ಸಲ್ಲಿರುವ ಒಂದು ಸಂದಿಗ್ಧ ಸ್ಥಿತಿಗಳನ್ನಾಗಿರ್ಬೋದು, ಕಠಿಣತೆಗಳನ್ನಾಗಿರ್ಬೋದು, ಬರುವ ಸಮಸ್ಯೆಗಳನ್ನಾಗಿರ್ಬೋದು ಎದುರಿಸಬೇಕು, ಹಾಗೆ ಕೆಲವು ವಿಚಾರಗಳಲ್ಲಿರುವ ಅಡೆತಡೆಗಳನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಬೇಕು, ಮನಸ್ಸಲ್ಲಿ ಯಾವ ರೀತಿ ಶಾಂತಿ ತುಂಬಿಕೊಳ್ಬೇಕು, ಯಾವ ರೀತಿ ಒಂದು ಕೋಪದ ಕೈಗೆ ಬುದ್ಧಿ ಕೊಡಬಾರ್ದು, ಹಾಗೆ ಯಾರ ಮಾತನ್ನು ಕೇಳಬೇಕು, ಯಾವ ರೀತಿಯಲ್ಲಿ ನಾನು ಒಂದು ಒಳ್ಳೆಯ ಯೋಜನೆ ಹಾಕ್ಕೊಳ್ಬೇಕು, ಎಲ್ಲದರ ಒಂದು ಮಾರ್ಗದರ್ಶನವನ್ನು ಗುರು ಹಂತ ಹಂತವಾಗಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಎಲ್ಲ ರೀತಿಯ ಒಂದು ಸಪೋರ್ಟ್ ಈ ಸಮಯದಲ್ಲಿ ಸಿಗುತ್ತೆ. ಹಾಗಾಗಿ ನಿಮ್ಮ ಯೋಜನೆಯ ಪ್ರಕಾರ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳನ್ನು ನೀವು ಕಂಡುಕೊಳ್ತೀರಾ. ಆ ಯೋಜನೆ ಏನು ಮಾಡುತ್ತೆ, ನಿಮ್ಮ ಯೋಜನೆ ಏನು ಮಾಡುತ್ತೆ, ನಿಮ್ಮ ಮಕ್ಕಳ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಹಾಗಾಗಿ ನಿಧಾನವಾಗಿ ನಿಮ್ಮ ಕುಟುಂಬ ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮನ್ನು ಗುರುವಾಗಿ ಸ್ವೀಕಾರ ಮಾಡಿ ಬದಲಾವಣೆಯನ್ನು ಮಾಡಿಕೊಳ್ತಾರೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಕೆಲವು ಸಂದಿಗ್ಧ ಪರಿಸ್ಥಿತಿಗಳನ್ನು ನೀವು ಎದುರಿಸಿದ್ದೀರಾ, ಹಾಗೆ ಕೆಲವು ವಿಚಾರಗಳಲ್ಲಿ ಸಂತೋಷದ ಅನುಭವವನ್ನು ಫೀಲ್ ಮಾಡ್ತಾ ಇದ್ದೀರಾ, ಹಾಗೆ ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ಹೇಗೆ ತಂದ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಯೋಜನೆಯನ್ನು ಹಾಕಿದ್ದೀರಾ. ಖಂಡಿತವಾಗಿ ಎಲ್ಲದೂ ಎಲ್ಲ ರೀತಿಯಲ್ಲೂ ಯೋಜನೆಗಳು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀರಾ ಅಂದರೆ ನಿಶ್ಚಿಂತೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡಿ. ಎಲ್ಲ ರೀತಿಯಲ್ಲೂ ಆ ಗುರುವು ನಿಮ್ಮ ಯೋಜನೆಯ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಖಂಡಿತವಾಗಿ ನಿಮ್ಮ ಯೋಜನೆಗಳು ಪರಿಪೂರ್ಣಗೊಳ್ಳುತ್ತವೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಬಿಕ್ಕಟ್ಟಿನ ಸಮಸ್ಯೆಗಳು ಅತಿ ವೇಗದಲ್ಲಿ ಒಂದು ಬಲವಾದ ತಿರುವಿನೊಂದಿಗೆ ಬದಲಾವಣೆಯನ್ನು ಕಾಣ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೋ ಅದನ್ನು ನಿಮಗೋಸ್ಕರ ಡಿಸರ್ವ್ ಮಾಡ್ಕೊಂಡಿದ್ದೀರಲ್ಲ, ಅದನ್ನು ನೀವು ಆದಷ್ಟು ಬೇಗನೆ ಪಡ್ಕೊಳ್ತೀರಾ. ಎಲ್ಲ ರೀತಿಯಲ್ಲೂ ನಿಮ್ಮ ಜೀವನ ಒಂದು ಸಕ್ಷಮತೆಯನ್ನು ಪಡ್ಕೊಳ್ಳುತ್ತೆ. ಜೀವನ ಅಂದಮೇಲೆ, ಮನುಷ್ಯರಂದಮೇಲೆ ಕೆಲವು ಏರಿಳಿತಗಳನ್ನು ಕಾಣಲೇಬೇಕು. ಕೆಲವೊಂದು ಸರಿ ದುಃಖ, ಕೆಲವೊಂದು ಸರಿ ಸುಖ, ಕೆಲವೊಂದು ಸರಿ ಕಷ್ಟ, ಹಾಗೆ ಕೆಲವೊಂದು ಸರಿ ಗೆಲುವು. ಈ ರೀತಿ ಎಲ್ಲ ಇದ್ದಾಗಲೇ, ಏಳು ಬೀಳುಗಳು ಇದ್ದಾಗಲೇ ಜೀವನದ ಒಂದು ನಿಜವಾದ ಅರ್ಥ ನಿಮಗೆ ತಿಳಿಯೋದು. ಹಾಗಾಗಿ ಇಲ್ಲಿ ಆ ರೀತಿಯ ಅಡ್ಡಿ ಆತಂಕಗಳು ಬರ್ತವೆ. ಆದರೆ ಅವುಗಳನ್ನು ಯಾವ ರೀತಿಯ ಬುದ್ಧಿವಂತಿಕೆಯ ಮೇಲೆ ನೀವು ನಿಭಾಯಿಸಬೇಕು, ಹಾಗೆ ಯಾವ ರೀತಿಯ ಕರ್ಮಗಳ ಉದ್ದೇಶ ಅವುಗಳನ್ನು ನಿಭಾಯಿಸುವಲ್ಲಿ ನಿಮಗೆ ಸಕ್ಷಮತೆಯನ್ನು ತಂದುಕೊಡ್ತವೆ ಅನ್ನೋ ಒಂದು ಯೋಜನೆ ನಿಮ್ಮದಾಗಿದೆ ಅನ್ನೋದಾದರೆ ಖಂಡಿತವಾಗಿಯೂ ಆ ಯೋಜನೆಯ ಜೊತೆ ಗುರುವಿನ ಯೋಜನೆ ಕೂಡ ಈ ಸಮಯದಲ್ಲಿ ನೇರವಾಗಿ ಸಂಪರ್ಕಕ್ಕೆ ಬಂದು ನಿಮಗೆ ಸಹಾಯ ಮಾಡುತ್ತೆ. ಎಲ್ಲ ರೀತಿಯಲ್ಲೂ ಅವರು ನಿಮ್ಮ ಬಲವಾಗಿ ಸಹಾಯಕ್ಕೆ ನಿಂತಿದ್ದಾರೆ. ಹಾಗಾಗಿ ಗುರುವೇ, ನೀವು ಯಾರದ್ದು ಸಹಾಯ ಬೇಡೋ ಅವಶ್ಯಕತೆ ಏನಿಲ್ಲ, ಗುರುವೇ ನಿಮ್ಮ ಸಹಾಯಕ್ಕೆ ನಿಂತಿರೋದ್ರಿಂದ ನೀವು ಅಂದ್ಕೊಂಡಿರುವ ಯೋಜನೆಗಳಲ್ಲಿ ನಿಮಗೆ ಫಲ ಸಿಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಯೋಜನೆಗಳಿಗೆ ಪ್ರತಿಸ್ಪಂದಿಸ್ತಾ ಇದ್ದಾರೆ. ಅಂದರೆ ನಿಮ್ಮ ಯೋಜನೆಗಳು ಅವರ ಯೋಜನೆಗಳು ಆಗಿದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ನೀವು ಒಂದು ವಿಚಾರವನ್ನು ಒಂದು ಬ್ಲೆಸ್ಸಿಂಗ್ ಮೂಲಕ, ಒಂದು ಗೈಡೆನ್ಸ್ ಮೂಲಕ ತಿಳಿಸಿದ್ದಾರೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ವಿಚಾರಗಳು ನಿಮಗೆ ಹತ್ತಿರವಾದರೆ, ರೆಸೊನೇಟ್ ಆದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.